ಕಳೆದ ಹತ್ತು ವರ್ಷದಿಂದ ಈ ಸಂಸ್ಥೆ ಕೆಲಸ ಮಾಡ್ತಿದೆ. ಸೊ ಸುಮಾರು ಜನ ಅಧಿಕಾರಿಗಳನ್ನ ಪ್ರೊಡ್ಯೂಸ್ ಮಾಡಿದೆ ಅನ್ನೋದು ಗೊತ್ತಾಯ್ತು.
ಅಮೋಘ ವರ್ಷ ಅನ್ನೋದು ಒಂದು ವಿದ್ಯಾರ್ಥಿಗಳಿಂದ, ವಿದ್ಯಾರ್ಥಿಗಳಿಗಾಗಿ, ವಿದ್ಯಾರ್ಥಿಗಳಿಗೋಸ್ಕರ ಆರಂಭವಾದ ಸಂಸ್ಥೆ.
ಹಾ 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 ಓಕೆ.
ಇದು ರಾಮಣ್ಣಗೌಡಗೋಸ್ಕರ ಅಲ್ಲ. ಬಡ ರೈತನ ಮಗ, ರಾಜ್ಯದಲ್ಲಿರ್ತಕ್ಕಂಥ ದಲಿತ, ಎಸ್ ಸಿ, ಎಸ್ ಟಿ, ಹಿಂದುಳಿದ ವರ್ಗದ ಮಕ್ಕಳು ಇವತ್ತು ಆಫೀಸರ್ ಆಗ್ಬೇಕು ಅನ್ನುವಂಥ ಗುರಿನ ಇಟ್ಕೊಂಡು ಸ್ಥಾಪನೆ ಮಾಡಿದಂತ ನನ್ನ ಕನಸು ಸರ್ ಇದನ್ನ.
ಹ್ಮ್ ಹ್ಮ್
ಮೊದಲನೇ ಬ್ಯಾಚ್ ಏನು ಸಾವಿರದ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಶುರು ಮಾಡಿದೆ.
ಹಾ ಹಾ
ಅವತ್ತು ನನ್ನ ಮೊದಲ ಬ್ಯಾಚ್ನ ಫೀಸ್ ಎರಡು ಸಾವಿರ ರೂಪಾಯಿ ಸರ್. ಬರೀ ಜಸ್ಟ್ ಟೂ ತೌಸಂಡ್ ರುಪೀಸ್ಗೆ ಆರು ತಿಂಗಳು ಪಾಠ ಮಾಡಿದೆ ಸರ್ ನಾನು ಅವತ್ತದನ್ನ.
ಹಾ ಓಕೆ ಓಕೆ ಹಾ
ಸೊ ಇವತ್ತು ನಾನು ಆಫ್ಟರ್ ಟೆನ್ ಇಯರ್ ಆದ ನಂತರ ಎಂಟು ಸಾವಿರ ರೂಪಾಯಿಗಳಿಗೆ ಮತ್ತೆ ಇವತ್ತು ಸೊ ಒಂದು ವರ್ಷದ Coaching ಅನ್ನ ಕೊಡ್ತಾ ಇದ್ದೀನಿ ಸರ್.
ಹಾ ಹಾ ಮಕ್ಕಳಿಗೆ ಊಟ, ತಿಂಡಿ ಎಲ್ಲ ಫೆಸಿಲಿಟೀಸ್ಗಳು ಕೂಡ ನಿಮ್ಮ ಹತ್ರ ಇದೆ.
ಜಸ್ಟ್ ಐದು ಸಾವಿರ ರೂಪಾಯಿಗಳಲ್ಲಿ ಸೊ ಬೆಳಗ್ಗೆ ಟಿಫನ್ನು, ಮಧ್ಯಾಹ್ನದ ಊಟ, ಮತ್ತೆ ರಾತ್ರಿಯ ಊಟ, ಬೆಳಗ್ಗೆ ಕಾಫಿ, ಸಂಜೆ ಟೀ, ಎಲ್ಲಾ ಸೌಲಭ್ಯಗಳನ್ನು with hot water, with wifi facilities ಕೊಡ್ತಾ ಇದ್ದೀನಿ ಸರ್ ಐದು ಸಾವಿರ ರೂಪಾಯಿಗಳಿಗೆ.
ಓಕೆ.
ಅದನ್ನು ಇಡೀ ರಾಜ್ಯದಲ್ಲಿ ಈ ಲೈಬ್ರರಿ ಎನ್ನುವಂಥ ಕಾನ್ಸೆಪ್ಟ್ ಅನ್ನ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ನಾನು ಏನು ತಂದಾಗ ಸೊ ಆ ಒಂದು ಒಳ್ಳೆಯ ಒಂದು ಮಾಡರ್ನ್ ಲೈಬ್ರರೀಸ್ ಹೆಂಗಿರ್ಬೇಕು ಅಂತಕ್ಕಂಥದನ್ನ ಕಾನ್ಸೆಪ್ಟ್ ಇಟ್ಕೊಂಡು ಸೊ ಕಳೆದ ಐದು ವರ್ಷಗಳ ಹಿಂದೆನೇ ಒಂದು ಲೈಬ್ರರಿ ಸೆಟಪ್ ಮಾಡಿದ್ದೀನಿ ಸರ್.
ಹಾಂ ಹಾಂ ಹಾಂ
ಅದನ್ನ ಕನಿಷ್ಠ ಪಿ ಯು ಸಿ ಇಂದ ಇಟ್ಕೊಂಡು ಮಾಸ್ಟರ್ ಡಿಗ್ರಿವರೆಗೂ ಇರ್ತಕ್ಕಂಥ ಎಲ್ಲಾ ವರ್ಗದ ವಿದ್ಯಾರ್ಥಿಗಳು ಕೂಡ ನಮ್ಮ ಒಂದು ಈ ತರಗತಿಯಲ್ಲಿ Coaching ಅನ್ನ ಪಡ್ಕೊಳ್ಳಿಕ್ಕೆ ಅರ್ಹರಿದ್ದಾರೆ sir.
ಎಸ್,
P G accommodation so capacity ಬಂದು ನೂರ ಇಪ್ಪತ್ತು ಜನಕ್ಕೆ ನಾನು ಅಟ್ ಎ ಟೈಮ್ ಒಂದು ಬ್ಯಾಚಲ್ಲಿ ಅವಕಾಶ ಕೊಡ್ಬೋದು. ಅದನ್ನ ಪೇರೆಂಟ್ಸ್ಗಳು ಕೂಡ ಅವರ ಮಕ್ಕಳು ಓದೋದನ್ನ ಬೇಕಾದರೆ ಅವರಿಗೆ ಯೂಸರ್ I D password ಕೊಡ್ತೀವಿ. ಮನೆಯಿಂದ ಬೇಕಾದ್ರೆ ಅವ್ರ ಮನೆಯಿಂದನೇ ನಾವು ಮಕ್ಕಳ ಒಂದು ರೀಡಿಂಗ್ ಅನ್ನು ನೋಡ್ಲಿಕ್ಕೆ ಅವಕಾಶ ಇದೆ ಸರ್.
ನೋಡ್ಬೋದು.
ಆ ಕಡೆ ಎಲ್ಲ ಹೈಟೆಕ್ ಮತ್ತೆ ವೈಫೈ ಇರುವಂತ ಕ್ಯಾಮ್ರಾಗಳಿದೆ.
ಓಕೆ.
ಅದನ್ನ ವಿತ್ ವಾಯ್ಸ್ ರೆಕಾರ್ಡಿಂಗ್ ಕೂಡ ಅವರನ್ನು ಲೈಫಲ್ಲಿ ಗುರಿ ಇದ್ದೋನಿ ಮಾತ್ರ ಅಮೋಘ ವರ್ಷ, ಅದರ್ವೈಸ್ ಖಂಡಿತವಾಗಿ ಇಲ್ಲಿ ಒಂದು ದಿನ ಕೂಡ ಇರ್ಲಿಕ್ಕೆ ಆಗೋದಿಲ್ಲ.
ಹಾಂ ಹಾಂ ವಾವ್. ಹಾಂ
ಅಮೋಘ ವರ್ಷ ಏನು ಅವ್ರ ಕಾಂಟ್ಯಾಕ್ಟ್ ನಂಬರ್ ಇರುತ್ತಲ್ಲ, ಕಾಂಟ್ಯಾಕ್ಟ್ ನಂಬರ್ನಲ್ಲೇ ಅವ್ರಿಗೆ ಕಾಲ್ ಮಾಡಿ ನಮ್ಮ ಯಾರು ಇಲ್ಲುವಂತ ರಿಸೆಪ್ಷನಿಸ್ಟ್ ಇರ್ತಾರೆ ಅವ್ರಿಗೆ ಗೈಡ್ ಮಾಡ್ತಾರೆ ಸರ್.
ಹ್ಞೂ ಓಕೆ.
ನೀವು ಯಾವ ತರ ನೀವು ಅಡ್ಮಿಷನ್ ಪ್ರೋಸೆಸ್ ಹೆಂಗಿರುತ್ತೆ, ಏನು ಯಾವ ತರ ಇದೆ ಅಂತ ಹೇಳಿದನ್ನ ಸೊ ಕಂಪ್ಲೀಟ್ ಇನ್ಫಾರ್ಮೇಶನ್ ಕೊಡ್ತಾರೆ. ನಲವತ್ತು ಕ್ವಶನ್ಸ್ ಕೊಡ್ತೀವಿ ಎವ್ರಿ ಡೇ. ಏನ್ ಕರೆಂಟ್ ಅಫೇರ್ಸ್ ಆಗ್ತಾ ಇರುತ್ತೆ, ನಮ್ಮ ಗ್ರೂಪ್ ಇರುತ್ತೆ, ಲೈಬ್ರರಿ ಗ್ರೂಪ್ ನಲ್ಲಿ ಅವರಿಗೆ ಶೇರ್ ಆಗುತ್ತೆ ಅದನ್ನ.
ಹ್ಞೂ ಹ್ಞೂ
ಸೊ ಪ್ರತಿಯೊಬ್ಬರು ಕೂಡ ಅದನ್ನ ಕೂತ್ಕೊಂಡು ಕರೆಂಟ್ ಅಫೇರ್ಸ್ ರೆಡಿ ಆಗ್ಬೋದು. ತರಗತಿಗಳ ಅವಧಿ ಬೆಳಗ್ಗೆ ಏಳು ಗಂಟೆಗೆ ಶುರುವಾದ್ರೆ ಸಂಜೆ ಎಂಟು ಗಂಟೆ ಮುಗಿಯುತ್ತೆ ಅದನ್ನ.
ಓಹೋ ಹೋ,
ಸೊ ದಿನಕ್ಕೆ ಹದಿಮೂರು ಗಂಟೆ ಕ್ಲಾಸ್ ಕೊಡ್ತೀನಿ. ತ್ರೀ ಮಂತ್ಸ್ಗೆ ಕೆ ಎ ಎಸ್, ಫೋರ್ ಮಂತ್ಸ್ಗೆ I A S ಅಂತೇಳಿ ನೋ ಚಾನ್ಸ್, ಸಾಧ್ಯನೇ ಇಲ್ಲ ಸರ್.
ಆಗೋದಿಲ್ಲ.
ಅದನ್ನ ಅಮೋಘ ವರ್ಷ ಕಟ್ಟಿದ ನಂತರ ಹೊರ ಬಂದಂತ ಮೊದಲ ಕೆ ಎ ಎಸ್ ಬ್ಯಾಚಿನ ವಿದ್ಯಾರ್ಥಿಗಳಿವತ್ತು ಎ ಡಿ ಸಿಗಳಾಗಿ, ಅಡಿಷನಲ್ ಡಿ ಸಿಗಳಾಗಿದ್ದಾರೆ ಸರ್.
ಹಾಂ ಹಾಂ ಓಕೆ.
ಇವತ್ತು ಸಾವಿರದ ಆರುನೂರಕ್ಕೂ ಅಧಿಕ ಮಕ್ಕಳನ್ನ ಇವತ್ತು ಸರ್ಕಾರಿ ನೌಕರಿಗೆ ಕಳಿಸತಕ್ಕಂಥ ಒಂದು ಜವಾಬ್ದಾರಿ ಸರ್ ನಾನು ಅದ್ಭುತವಾಗಿ ಈ ಒಂದು ಹತ್ತು ವರ್ಷಗಳಲ್ಲಿ ನಿರ್ವಹಿಸ್ತೀನಿ ಸರ್ ಅದನ್ನ.
ಹ್ಞೂ ಹ್ಞೂ ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್.
ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು ಸಂದೀಪ್ ಶೆಟ್ಟಿ ಹೆಗ್ಗದ್ದೆ, ಇದು Heggadde Studio. ವೀಕ್ಷಕರೇ, ನಿಮಗೆ ಇವತ್ತೊಂದು ಸ್ಪರ್ಧಾತ್ಮಕ ಪರೀಕ್ಷೆಗೆ ತರಬೇತಿ ನೀಡುವಂತಹ Coaching ಸಂಸ್ಥೆಯನ್ನ ತೋರಿಸ್ಬೇಕು ಅಂತ ಹೇಳಿ ಇವತ್ತು ವಿಜಯನಗರಕ್ಕೆ ಬಂದಿದ್ದೀನಿ. ನೋಡಿ, ನನ್ನ ಹಿಂದೆ ಒಂದು ಬೋರ್ಡ್ ಕಾಣಿಸ್ತಿದೆಯಲ್ಲ, ಸ್ಪರ್ಧಾತ್ಮಕ ಶಿಕ್ಷಣದಲ್ಲಿ ಗುಣಾತ್ಮಕ ಕ್ರಾಂತಿ ಅನ್ನುವಂಥ ಒಂದು ಲೈನ್ನೊಂದಿಗೆ Amoghavarsha I A S K S Academy ಕಳೆದ ಹತ್ತು ವರ್ಷಗಳಿಂದ ಸಾವಿರಾರು ಜನರಿಗೆ ಶಿಕ್ಷಣವನ್ನ ಕೊಟ್ಟಿದೆ. ಇಲ್ಲಿ ಓದಿದವರು ಅನೇಕ ಮಂದಿ ಇವತ್ತು ದೊಡ್ಡ ದೊಡ್ಡ ಹುದ್ದೆಯಲ್ಲಿದ್ದಾರೆ. ಸೊ ಇಲ್ಲಿ ಓದಬೇಕು ಅಂತ ಹೇಳಿದ್ರೆ ಸುಮಾರು ವಿಚಾರದಲ್ಲಿ ನೀವು ಈ ವಿಡಿಯೋನ ಕಂಪ್ಲೀಟ್ ಆಗಿ ನೋಡಬೇಕಾಗುತ್ತೆ. ಯಾಕಂತ ಹೇಳಿದ್ರೆ ಅತ್ಯಂತ ಕಡಿಮೆ ಮೊತ್ತದಲ್ಲಿ ಗುಣಮಟ್ಟದ ಶಿಕ್ಷಣ ಒಂದು ಕಡೆ ಆದ್ರೆ, ಇನ್ನೊಂದು ಕಡೆ ಇಲ್ಲಿ ಉಳ್ಕೊಳ್ಳೋದಕ್ಕೆ ವ್ಯವಸ್ಥೆ ಇದೆ. ಊಟ ತಿಂಡಿ ಎಲ್ಲವೂ ಕೂಡ ಈ ಸಂಸ್ಥೆಯೇ ಕೊಡುತ್ತೆ. ಎಷ್ಟು ಕಡಿಮೆ ಬೆಲೆ ಅಂತ ಹೇಳಿದ್ರೆ, ನಾನು ಒಳಗಡೆ Dr Ramanna Gowda ಅವರು ಇದ್ದಾರೆ, ಅವರನ್ನೇ ಮಾತಾಡಿಸ್ತೀನಿ. ಅವರು ನಿಮಗೆ ಕಂಪ್ಲೀಟ್ ಆದ ಇನ್ಫಾರ್ಮೇಶನ್ ಅನ್ನ ಕೊಡ್ತಾರೆ. ಬನ್ನಿ, ಅವರನ್ನ ಮಾತಾಡಿಸ್ಕೊಂಡು ಈ ಒಂದು Coaching ಸೆಂಟರ್ ಕಂಪ್ಲೀಟ್ ಮಾಹಿತಿಯನ್ನ ತಿಳ್ಕೊಬರೋಣ. ಸರ್ ನಮಸ್ತೆ ಸರ್, ಹೇಗಿದ್ರಿ sir?
ಸರ್ ನಮಸ್ಕಾರ ಸರ್. ನಮಸ್ಕಾರ ಸರ್, thank you. ನಮ್ಮ ಅಮೋಘ ವರ್ಷ ಸಂಸ್ಥೆಗೆ ತಮಗೆ ಹೃತ್ಪೂರ್ವಕವಾಗಿರ್ತಕ್ಕಂಥ ಸ್ವಾಗತ sir.
Yes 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 ಖಂಡಿತ sir.
Please sir, please sir, please sir.
Sir, ಇವತ್ತು ನಾನು ಯಾಕೆ ಇಲ್ಲಿಗೆ ಬಂದಿದ್ದೀನಿ ಅಂತ ಹೇಳಿದ್ರೆ, ಸುಮಾರು ಜನ ಸ್ಪರ್ಧಾತ್ಮಕ ಪರೀಕ್ಷೆಯನ್ನ ತಗೋಬೇಕು ಅಂತ ಹೇಳಿ ಓಡಾಡೋರಿದ್ದಾರೆ.
Sir,
ಇವತ್ತೆಲ್ಲ ಏನಾಗ್ಬಿಟ್ಟಿದೆ ಅಂತ ಹೇಳಿದ್ರೆ, ಕಡಿಮೆ ಬೆಲೆಯಲ್ಲಿ ನಮ್ಗೆಲ್ಲೂ ಏನು ಸಿಗಲ್ಲ.
yes sir,
ಅಂದ್ರೆ ತುಂಬಾ ಕಾಸ್ಟ್ಲಿ ಫೀಸಸ್ಗಳಿರುತ್ತೆ, ಮತ್ತೆ ಕೋಚಿಂಗ್ಗಳು ಅಷ್ಟು ಚೆನ್ನಾಗಿರಲ್ಲ. ಯಾವುದೇ ಆದರೂ ಒಂದು ಒಂದು ನೆಲೆಯಲ್ಲಿ ಒಂದು ರೀತಿಯಲ್ಲಿ ಒಂದು ಒಳ್ಳೆಯ ಶಿಕ್ಷಣ ಬೇಕೇ ಬೇಕು ಇವತ್ತಿನ ಮಕ್ಕಳಿಗೆ. ಸೊ ಹಾಗಾಗಿ ನನಗೆ ಈ ಬೋರ್ಡನ್ನು ನೋಡಿದಾಗ ಖುಷಿ ಆಯಿತು.
yes sir,
Amoghavarsha I A S K S coaching centre ಅಂತ ಇದೆ. ಸೊ ಇದ್ರ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನ ಕೊಡಬೇಕು ಅಂತಾನೆ ಇವತ್ತು ಇಲ್ಲಿಗೆ ಬಂದಿರುವಂಥದ್ದು. ಕೇವಲ I A S K S ಮಾತ್ರ ಅಲ್ಲ, ಪಿ ಎಸ್ ಐ ಇರ್ಬೋದು, ಪಿ ಡಿ ಒ ಇರ್ಬೋದು, ಬ್ಯಾಂಕಿಂಗ್ ಇರ್ಬೋದು, ಬಿ ಎಡ್ ಇರ್ಬೋದು, ಡಿ ಎಡ್ ಇರ್ಬೋದು, ಕೆ ಪಿ ಎಸ್ ಸಿ ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ನೀವೇನಾದರೂ ಪ್ರಿಪೇರ್ ಆಗಬೇಕು ಅಂತ ಹೇಳಿದ್ರೆ one of the the best coaching centre ಅಂತ ಹೇಳಿದ್ರೆ ಸದ್ಯಕ್ಕೆ ನಾನು ನೋಡಿರೋ ಹಾಗೆ Bengaluru ಲ್ಲಿ ಅಮೋಘ ವರ್ಷ ಅಂತಾನೆ ಹೇಳ್ತಾರೆ. ನಾನು ಬೆಳಿಗ್ಗೆನೆ ನಿಮ್ಮ ಸೆಂಟ್ರಿಗೆ ಬಂದೆ. ನಾನು ಇನ್ನೊಂದು ಒಂದು ಕಚೇರಿಯಲ್ಲಿ ಕುತ್ಕೊಂಡು ಮಾತಾಡ್ತಿರುವಂಥದ್ದು. ಸೊ ನಿಮ್ಮ ಬ್ರಾಂಚಸ್ಗಳು ತುಂಬಾ ಇದೆ. ಸೊ ಒಂದ್ ಎರಡು ಮೂರು ಕಡೆ ಹೋಗಿ ಬಂದೆ ನಿಮ್ಮ ಹುಡುಗರ ಜೊತೆ.
yes
ಸೊ ಅಲ್ಲೆಲ್ಲ ನೋಡಿದಾಗ ಸಾಕಷ್ಟು ಜನ ವಿದ್ಯಾರ್ಥಿಗಳು ಒಂದು ವಿದ್ಯೆಯನ್ನ ಇಲ್ಲಿ ಪಡಿತಾ ಇದ್ದಾರೆ. ಸರ್, ಕಳೆದ ಹತ್ತು ವರ್ಷದಿಂದ ಈ ಸಂಸ್ಥೆ ಕೆಲಸ ಮಾಡ್ತಿದೆ. ಸೊ ಸುಮಾರು ಜನ ಅಧಿಕಾರಿಗಳನ್ನ ಪ್ರೊಡ್ಯೂಸ್ ಮಾಡಿದೆ ಅನ್ನೋದು ಗೊತ್ತಾಯ್ತು. ಸೊ ಹೆಂಗೆ ಹುಟ್ಟುಕೊಂಡಿದ್ದು ಸರ್ ಈ ಸಂಸ್ಥೆ?
sir. Amoghavarsha ಅನ್ನೋದು ಒಂದು ವಿದ್ಯಾರ್ಥಿಗಳಿಂದ ವಿದ್ಯಾರ್ಥಿಗಳಿಗಾಗಿ ವಿದ್ಯಾರ್ಥಿಗಳಿಗೋಸ್ಕರ ಆರಂಭವಾದ ಸಂಸ್ಥೆ.
ಹಾ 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 ಓಕೆ.
ಇದು ರಾಮಣ್ಣಗೌಡಗೋಸ್ಕರ ಅಲ್ಲ.
ಹಾ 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 ಹಾ
ಎಸ್ಪೆಷಲಿ ರಾಜ್ಯದಲ್ಲಿ ಒಬ್ಬ I A S ಅಧಿಕಾರಿ ಮಗ I A S ಆಗ್ಬೋದು, ಕೆ ಎ ಎಸ್ ಅಧಿಕಾರಿ ಮಗ ಕೆ ಎ ಎಸ್ ಆಗ್ಬೋದು, ಒಬ್ಬ ಪ್ರೊಫೆಸರ್ ಮಗ ಆಫೀಸರ್ ಆಗ್ಬೋದು.
ಹಾ ಹೌದು, ಕರೆಕ್ಟ್. ಹ್ಞೂ ಹ್ಞೂ
ಆದರೆ ರಾಜ್ಯದಲ್ಲಿ ಒಬ್ಬ ಕಟ್ಟ ಕಡೆಯ ಕೂಲಿ ಮಾಡುವ ಕಾರ್ಮಿಕನ ಮಗ, ಬಡ ರೈತನ ಮಗ, ರಾಜ್ಯದಲ್ಲಿರ್ತಕ್ಕಂಥ ದಲಿತ, ಎಸ್ ಸಿ, ಎಸ್ ಟಿ, ಹಿಂದುಳಿದ ವರ್ಗದ ಮಕ್ಕಳು ಇವತ್ತು ಆಫೀಸರ್ ಆಗಬೇಕು ಅನ್ನುವಂಥ ಗುರಿನ ಇಟ್ಕೊಂಡು ರಾಜ್ಯದಲ್ಲಿ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಸ್ಥಾಪನೆ ಮಾಡಿದಂತ ನನ್ನ ಕನಸು ಸರ್ ಇದನ್ನ, ಕನಸಿನ ಸಂಸ್ಥೆ ಸರ್ ಇದನ್ನ.
ಹ್ಞೂ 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 ಹತ್ತು ವರ್ಷದ ಒಂದು ಸುದೀರ್ಘ ಪಯಣ ಇದು. ನಾನು ಪ್ರಾರಂಭದಲ್ಲೇ ನಮ್ಮ ವೀಕ್ಷಕರಿಗೆ ಹೇಳೋಕೆ ಇಷ್ಟಪಡ್ತೀನಿ, ಅಮೋಘ ವರ್ಷ ಕೋಚಿಂಗ್ ಸೆಂಟರ್ ಅಲ್ಲಿ ತುಂಬಾ ಕಡಿಮೆ ಫೀಸ್ ಇದೆ ಅನ್ನೋದು ನನಗೆ ಗೊತ್ತಾಯ್ತು. ಸರ್, ಎಷ್ಟು ಚಾರ್ಜ್ ಮಾಡ್ತೀರಾ ಅದನ್ನ ಪ್ರಾರಂಭದಲ್ಲೇ ಹೇಳ್ಬಿಡೋಣ ಸರ್.
ಸರ್ ಖಂಡಿತ ಸರ್.
ಕಾಯಿಸೋದು ಬೇಡ ಅಂತ.
ಈಗ ಫೀಸ್ ನನ್ನ ಮೊದಲನೇ ಬ್ಯಾಚ್ ಇದು ನನ್ನ, ಯಾಕೆಂದ್ರೆ ಇದು ಮೊದಲನೇ ಬ್ಯಾಚ್ ಏನು ಸಾವಿರದ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಶುರು ಮಾಡಿದೆ. ಅವತ್ತು ನನ್ನ ಮೊದಲ ಬ್ಯಾಚ್ ನ ಫೀಸ್ ಎರಡು ಸಾವಿರ ರೂಪಾಯಿ ಸರ್. ಬರೀ ಜಸ್ಟ್ ಟೂ ತೌಸಂಡ್ ರುಪೀಸ್ಗೆ ಆರು ತಿಂಗಳು ಪಾಠ ಮಾಡಿದೆ ಸರ್ ನಾನು ಅವತ್ತದನ್ನ.
ಓಕೆ ಓಕೆ
ಸೊ ಇವತ್ತು ನಾನು ಆಫ್ಟರ್ ಟೆನ್ ಇಯರ್ ನಂತರ ಎಂಟು ಸಾವಿರ ರೂಪಾಯಿಗಳಿಗೆ ಮತ್ತೆ ಇವತ್ತು ಸೊ ಒಂದು ವರ್ಷದ Coaching ಅನ್ನ ಕೊಡ್ತಾ ಇದ್ದೀನಿ ಸರ್ ಅದನ್ನ.
ಎಂಟು ಸಾವಿರ ರೂಪಾಯಿ ಅಷ್ಟೇ?
Yes sir.
ಒಂದು ವರ್ಷ Coaching.
ಒಂದು ವರ್ಷ Coaching.
ಓಕೆ ಸರ್, ನಿಮ್ಮಲ್ಲಿ ಹಾಸ್ಟೆಲ್ ಇದೆ, Library ಇದೆ, ಮಕ್ಕಳಿಗೆ ಊಟ ತಿಂಡಿ ಎಲ್ಲ ಫೆಸಿಲಿಟೀಸ್ಗಳು ಕೂಡ ನಿಮ್ಮ ಹತ್ರ ಇದೆ.
Yes, sir. Yes sir.
ಈಗ ಯಾರೋ ಒಬ್ಬ ವ್ಯಕ್ತಿ ಆ, ನಾನೇನೋ I A S K S ಏನೋ ಮಾಡಬೇಕು, ಪ್ರಿಪೇರ್ ಆಗಬೇಕು ಅಂತ ಹೇಳಿದ್ರೆ ಒಂದ್ ಎರಡು ವರ್ಷ ಆತ ಇಡ್ಲೇಬೇಕು ಆತ Life ಅಲ್ಲಿ.
Yes sir. Yes, sir. Yes, sir.
ಅವನು ಎಲ್ಲೆಲ್ಲೋ ಇರ್ಬೋದು, ಹಾವೇರಿ ಇರ್ಬೋದು, ಗುಲ್ಬರ್ಗ ಇರ್ಬೋದು, ಕುಂದಾಪುರ ಇರ್ಬೋದು, ಮಂಗಳೂರು ಇರ್ಬೋದು, ಯಾವುದೋ ಒಂದು ಭಾಗದಲ್ಲಿ ಇರ್ಬೋದು. ಆದ್ರೆ ಅಲ್ಲಿಂದ ಇಲ್ಲಿಗೆ ಬಂದು ಆತ ಕಲಿಯೋದಕ್ಕೆ ಏನೇನು ವ್ಯವಸ್ಥೆಗಳು ಅದೆಲ್ಲವನ್ನ ಅಮೋಘ ವರ್ಷ ಕೋಚಿಂಗ್ ಸೆಂಟ್ರೇ ಮಾಡ್ಕೊಡುತ್ತಲ್ವಾ?
ಎಸ್.
ಹಾ.
ಒಂದು ಏನು ಒಂದು ಅಂಬ್ರಲ ಅಡಿಯಲ್ಲಿ ಎಲ್ಲಾ ಫೆಸಿಲಿಟೀಸ್ ಬೇಕು ಅನ್ನೋದು ನನ್ನ ಪರಿಕಲ್ಪನೆ ಸರ್.
Okay.
ಓದುವಂತ ವಿದ್ಯಾರ್ಥಿ ಅವನು ಕುತ್ಕೊಂಡಾಗ ಅವನ ಪರಿಸರ ಎಷ್ಟು ಇಂಪಾರ್ಟೆಂಟ್ ಅಂತಂದ್ರೆ, ಸಕ್ಸಸ್ ನಿಂತಿರೋದೇ ಅವನ ಪರಿಸರದ ಮೇಲೆ ಅದನ್ನ.
ಓಕೆ ಎಸ್ ಎಸ್
ಸೊ ಅವನ ಏನು ಕಲಿಯುವಂತ ಒಂದು ಕಮಿಟ್ಮೆಂಟ್ ಕೊಡುವಂತ ಪರಿಸರ ನಿಂತಿರುತ್ತೆ ಅಂತಂದ್ರೆ, ಅವನಿಗೆ ಒಳ್ಳೆಯ ಒಂದು ಓದುವಂತ ಒಂದು ಲೈಬ್ರರಿ ಬೇಕು, ಟ್ವೆಂಟಿ ಫೋರ್ ಸೆವೆನ್ ಲೈಬ್ರರಿ ಬೇಕು.
ಕರೆಕ್ಟ್
ಅವಕಾಶ ಮಾಡಿ ಸರ್ ಅದನ್ನ. ಸೊ ಊಟ ಮಾಡ್ಲಿಕ್ಕೆ ಮಕ್ಕಳಿಗೆ ಏನಪ್ಪಾ ಅಂದ್ರೆ Bengaluru ಲ್ಲಿ ಬಂದಾಗ ಅತಿ ಕಡಿಮೆ ವೆಚ್ಚದಲ್ಲಿ ಅವ್ರಿಗೆ ಊಟ ತಿಂಡಿ ಫೆಸಿಲಿಟೀಸ್ ಬೇಕು. ಅದನ್ನ ಖಂಡಿತವಾಗಿ ಅದನ್ನು ಕೂಡ ಇವತ್ತು ಜಸ್ಟ್ ಐದು ಸಾವಿರ ರೂಪಾಯಿಗಳಲ್ಲಿ, ಸೊ ಬೆಳಗ್ಗೆ ಟಿಫನ್ನು, ಮಧ್ಯಾಹ್ನದ ಊಟ, ಮತ್ತೆ ರಾತ್ರಿಯ ಊಟ, ಬೆಳಗ್ಗೆ ಕಾಫಿ, ಸಂಜೆ ಟೀ, ಎಲ್ಲಾ ಸೌಲಭ್ಯಗಳನ್ನು with hot water, with wifi facilities ಕೊಡ್ತಾ ಇದ್ದೀನಿ ಸರ್ ಐದು ಸಾವಿರ ರೂಪಾಯಿಗಳಿಗೆ ಅದನ್ನ.
Just five thousand ವಾ ವಾ ಓಕೆ ಓಕೆ
Five rupees. So full unlimited food sir ಅದನ್ನ. ಸೊ ಇದು ಸೊ ಅನ್ನ ಹಾಕುವಂತ ಕೆಲಸ, ವಿದ್ಯೆ ಕಲಿಸುವಂತ ಕೆಲಸ, ವಸತಿ ಕೊಡುವಂತ ಕೆಲಸ, ಇವೆಲ್ಲ ಮೂರು ಕೆಲಸಗಳನ್ನು ಕೂಡ ಇವತ್ತು ಅಮೋಘ ವರ್ಷ ಮಾಡ್ತಾ ಸರ್ ಅದನ್ನ. ಸೊ ಒಂದ್ ಕಡೆಗೆ ಗುಣಮಟ್ಟದ ನುರಿತ ಶಿಕ್ಷಕರಿಂದ ತರಬೇತಿ, ಎರಡನೇದು ಸೊ ಒಳ್ಳೆಯ ಒಂದು ನಾವು ಹಳ್ಳಿಯ ಸೊಗಡಿನಂತೆ ಇರ್ತಕ್ಕಂಥ ಒಂದು ಸಾಧಾರಣ ಒಂದು ಗ್ರಾಮೀಣ ಪ್ರದೇಶದ ಊಟದ ವ್ಯವಸ್ಥೆ.
ಓಕೆ ಹೌದು
ಸೊ ನಂತರ ಉತ್ತಮವಾಗಿರ್ತಕ್ಕಂಥ ಓದುವಂತ twenty four into seven library facilities ಅನ್ನ ನಾನು ಕೊಟ್ಟಿದ್ದೀನಿ ಸರ್ ಅದನ್ನ.
ಓಕೆ ಎಸ್ ಎಸ್
ಸೊ ಇಡೀ ರಾಜ್ಯದಲ್ಲಿ ಈ ಲೈಬ್ರರಿ ಎನ್ನುವಂತ ಕಾನ್ಸೆಪ್ಟ್ ಅನ್ನ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ನಾನು ಏನು ತಂದಾಗ, ಸೊ ಆ ಒಂದು ಒಳ್ಳೆಯ ಒಂದು ಮಾಡರ್ನ್ ಲೈಬ್ರರೀಸ್ ಹೆಂಗಿರ್ಬೇಕು ಅಂತಕ್ಕಂಥದನ್ನ ಕಾನ್ಸೆಪ್ಟ್ ಇಟ್ಕೊಂಡು, ಸೊ ಕಳೆದ ಐದು ವರ್ಷಗಳ ಹಿಂದೆನೇ ಒಂದು ಲೈಬ್ರರಿ ಸೆಟಪ್ ಮಾಡಿದ್ದೀನಿ ಸರ್ ಅದನ್ನ.
ಸೊ ಅದ್ಭುತವಾಗಿರ್ತಕ್ಕಂಥ ಬಿಫೋರ್ ಕೋವಿಡ್.
ನಾನು ಕೂಡ ಅದಕ್ಕೆ ವಿಸಿಟ್ ಮಾಡಿದೆ, ನನಗಂತೂ ತುಂಬ ಖುಷಿ ಆಯಿತು ಸರ್.
Yes
ಆ ಲೈಬ್ರರಿ ಮಕ್ಕಳಿಗೆ ಓದಬೇಕಾಗಿ ಏನು ಒಂದು ಇಕ್ವಿಪ್ಮೆಂಟ್ಗಳು ಹೆಂಗೆ ಹೆಂಗೆ ಇರಬೇಕು ಅದನ್ನು ಹಾಗೆ ರೆಡಿ ಮಾಡಿದ್ದೀರಾ. ಅವ್ರಿಗೊಂದು ಪುಸ್ತಕಗಳನ್ನು ಇಡೋಕೆ ರ್ಯಾಕ್ ಇರ್ಬೋದು, ಅಥವಾ ಅವರು ಅವರಿಗೆ ಒಂದು ಸ್ವಂತ, ಅದು Bengaluru ಇಗೆ ಬಂದರೆ ನನ್ನ ಸ್ವಂತ ಒಂದು ಓದೋಕೊಂದು ಸ್ಥಳ ಇದೆ ಅನ್ನೋದನ್ನು ನಾನು ಅಮೋಘವರ್ಷ ಕೋಚಿಂಗ್ ಸೆಂಟ್ರಲ್ಲೇ ನೋಡಿರುವಂಥದ್ದು.
yes sir
ಸರ್, ನಿಮ್ಮ ಒಂದು ಕ್ಲಾಸ್ ರೂಮ್ಗೆ ಹೋಗೋಣ.
yes sir,
so class ರೂಮ್ಗೆ ಹೋಗಿ ಅದನ್ನು ನೋಡಿಕೊಂಡು ಅಲ್ಲೇ ಮಾತಾಡ್ಕೊಂಡು ಬರೋಣ ಬನ್ನಿ sir.
thank you sir, thank you sir.
Thank you sir. ಇಲ್ಲಿಗೆ ಯಾವ್ಯಾವ ಥರ ಸ್ಟೂಡೆಂಟ್ ಬರ್ತಾರೆ, ಅಂದರೆ ಎಜುಕೇಷನ್ ಎಷ್ಟು ಆಗಿರೋರು ಬರ್ತಾರೆ, ಮತ್ತು ಏನೆಲ್ಲ ಕನಸುಗಳನ್ನ ಇಟ್ಕೊಂಡು ಇಲ್ಲಿಗೆ ಬರಬಹುದು ಸ್ಟೂಡೆಂಟ್ಸ್ ಅಂತ?
ಸರ್, ಸಾಮಾನ್ಯವಾಗಿ ಈ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತಯಾರಿ ಮಾಡಿ ಸೊ ಲೈಫನ್ನು ಕಟ್ಟಬೇಕು ಅಂತ ಬರೋರು ಸಾಮಾನ್ಯವಾಗಿ ಪದವಿ ವಿದ್ಯಾರ್ಥಿಗಳು, ಕನಿಷ್ಠ ಪದವಿಯನ್ನು ಹೊಂದಿರತಕ್ಕಂಥವ್ರು.
ಹ್ಞೂ ಹ್ಞೂ ಹೌದು. ಹ್ಞೂ ಹ್ಞೂ
ಸೊ ಅದಕ್ಕಿಂತ ಅಂದರೆ ಈ ಪೊಲೀಸ್ ಇಂಥ ಒಂದು ಪರೀಕ್ಷೆಗಳಿಗೆ ಬಂದಾಗ ಪಿ ಯು ಸಿ ಆಗಿರ್ತಕ್ಕಂಥವ್ರು ಕೂಡ ಸಾಮಾನ್ಯವಾಗಿ ಇಲ್ಲಿ ಬರ್ಲಿಕ್ಕೆ ಅವಕಾಶ ಇರುತ್ತದೆ.
ಹ್ಞೂ ಓಕೆ ಓಕೆ ಹಾಂ
ಸೊ ಕನಿಷ್ಠ ಪಿ ಯು ಸಿಯಿಂದ ಹಿಡ್ಕೊಂಡು ಮಾಸ್ಟರ್ ಡಿಗ್ರಿವರೆಗೂ ಇರ್ತಕ್ಕಂಥ ಎಲ್ಲ ವರ್ಗದ ವಿದ್ಯಾರ್ಥಿಗಳು ಕೂಡ ನಮ್ಮ ಒಂದು ಈ ತರಗತಿಯಲ್ಲಿ ಕೋಚಿಂಗನ್ನು ಪಡ್ಕೊಳ್ಳಿಕ್ಕೆ ಅರ್ಹರಿದ್ದಾರೆ ಸರ್ ಅದನ್ನು.
ಓಕೆ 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 ಹ್ಞೂ ಹ್ಞೂ
ಸೊ ಅದು B A, B Com, B S C, L L B, including M A, M S C, M Com, ಅನಂತರದಲ್ಲಿ so P U C ಆದಂಥ ಮಕ್ಕಳು ಎಲ್ಲ ಮಕ್ಕಳು ಕೂಡ ನಾವಿಲ್ಲಿ ಒಂದು ತರಬೇತಿ ಕೊಡುವಂಥ ವ್ಯವಸ್ಥೆ ಮಾಡಿದ್ವಿ ಸರ್, ಅವರವರ ಹಂತಕ್ಕೆ ತಕ್ಕಂತೆ ಅದನ್ನು.
ಹ್ಞೂ ಓಕೆ ಓಕೆ ಸರ್, ಈಗ ಕಡಿಮೆ ಫೀಸ್ ಇದೆ, ಈಗ ಹಾಸ್ಟೆಲಲ್ಲಿ ಉಳ್ಕೋಬೇಕು ಅಂದರೂ ತುಂಬ ಕಡಿಮೆ ಫೀಸು.
Yes yes sir,
ಸರಿ, ಸುಮಾರು ಬಹುಶಃ ಇಲ್ಲೇ ಬಂದು ಓದಬೇಕು, ನನಗೆ ಲೈಬ್ರರಿ ಬೇಕು ಅಂತ ಹೇಳಿದ್ರೆ twenty four bar seven open ಇರುವಂಥ ಒಂದು ಲೈಬ್ರರಿ, ಅದು ಕೂಡ ಸಾವಿರನೋ ಸಾವಿರದ ಇನ್ನೂರು ರೂಪಾಯಲ್ಲೋ ನೀವು ಅದನ್ನ ಪ್ರೊವೈಡ್ ಮಾಡ್ತಿದ್ದೀರಾ ಮಕ್ಕಳಿಗೆ.
yes sir, yes sir, yes sir,
so ನನಗೆ ಇದನ್ನೆಲ್ಲ ನೋಡುವಾಗ ಒಂದು ಬಡತನ ಇರುವಂತಹ ಮಕ್ಕಳು ಓದಬೇಕು, ಅದರಲ್ಲೂ ಸ್ಪರ್ಧಾತ್ಮಕ ಪರೀಕ್ಷೆಯನ್ನು ಪಡ್ಕೊಂಡು ಗೌರ್ಮೆಂಟ್ ಹುದ್ದೆಯನ್ನು ಪಡ್ಕೋಬೇಕು ಅನ್ನೋಂಥ ಒಂದು ಮುತುವರ್ಜಿಯನ್ನು ಇಟ್ಕೊಂಡಿದ್ದೀರಾ.
yes sir,
ಮತ್ತು ಮಧ್ಯಮ ವರ್ಗದವರಿಗೂ ಕೂಡ ತುಂಬ ಯೂಸ್ಫುಲ್ ಆಗ್ಬೋದು.
yes sir.
ಅಂದರೆ ಇಲ್ಲಿಗೆ ಯಾರು ಬೇಕಾದರೂ ಯಾವ ಊರಿಂದ ಬೇಕಾದರೂ ಸ್ಟೂಡೆಂಟ್ಸ್ಗಳು ಬರ್ಬೋದಾ ಸರ್? ಅಡ್ಮಿಷನ್ ಅಂತ ಇದ್ದರೆ ಅದು ಯಾವ ರೀತಿ ನಡೆಯುತ್ತೆ ಅಂತ ಹೇಳಿ.
ಸರ್, ಸಾಮಾನ್ಯವಾಗಿ ಈ ಅಮೋಘ ವರ್ಷ ಸ್ಥಾಪನೆ ಆಗಿದ್ದೆಯೋ ರಾಜ್ಯದಲ್ಲಿರ್ತಕ್ಕಂಥ ಅತ್ಯಂತ ಬಡ ಮಧ್ಯಮ ವರ್ಗದ ವಿದ್ಯಾರ್ಥಿಗಳನ್ನ ಗಮನದಲ್ಲಿಟ್ಟುಕೊಂಡೇ ನಾನು ಅಮೋಘ ವರ್ಷನ ಕಟ್ಟಿದ್ದೆ ಸರ್ ಅದನ್ನ.
ಹ್ಞೂ ಓಕೆ.
ಸೊ ಅಮೋಘ ವರ್ಷ ಸ್ಥಾಪನೆಯಾಗಿ ಹತ್ತು ವರ್ಷ ಆಗ್ತಾ ಇದೆ. ಹತ್ತು ವರ್ಷದಲ್ಲಿ ಮೋರ್ ದೆನ್ ಸೊ ಒಂದು ಟೆನ್ ತೌಸಂಡ್ ಪ್ಲಸ್ ಸ್ಟೂಡೆಂಟ್ಸ್ಗಳಿಗೆ, ಹತ್ತು ಸಾವಿರಕ್ಕಿಂತ ಅಧಿಕ ಮಕ್ಕಳಿಗೆ ನಾನು ಸೊ ರಾಜ್ಯದ ಬೇರೆ ಬೇರೆ ಜಿಲ್ಲೆಗಳಿಂದ ನಾವು ಇವತ್ತು ಅವಕಾಶವನ್ನು ಕೊಟ್ಟಿದ್ದೀವಿ ಅದನ್ನ.
ಹ್ಞೂ ವಾವ್ ವಾವ್
ಸೊ ಅವ್ರಿಗೆಲ್ಲರಿಗೂ ಅವಕಾಶ ಕೊಟ್ಟು ಊಟ ವಸತಿ ವ್ಯವಸ್ಥೆ ಮಾಡಿಕೊಡ್ತೀವಿ.
ಹಾಂ
ನಮ್ಮ P G accommodation so capacity ಬಂದು ನೂರ ಇಪ್ಪತ್ತು ಜನಕ್ಕೆ ನಾನು ಅಟ್ ಎ ಟೈಮ್ ಒಂದು ಬ್ಯಾಚಲ್ಲಿ ಅವಕಾಶ ಕೊಡ್ಬೋದು ಅದನ್ನ.
ಓಕೆ.
ಪ್ಲಸ್ ಅವ್ರಿಗೆ twenty four into seven library ಇದೆ ಅವ್ರಿಗೆ, ಅದರಲ್ಲಿ ಕ್ಲೋಸ್ ಆಗೋದಿಲ್ಲ ಸರ್.
ಅದು ಕ್ಲೋಸೇ ಆಗೋದಿಲ್ವಾ ಸರ್?
ಟ್ವೆಂಟಿ
ಅವ್ರ ಪ್ಲೇಸ್ ಯಾವಾಗಲೂ ಓಪನ್ ಆಗಿರುತ್ತೆ.
ಪ್ಲೇಸ್ ಓಪನ್ ಇರುತ್ತೆ, ಅದ್ರ ಕಂಪ್ಲೀಟ್ ಓಪನ್ ಇರುತ್ತೆ.
ಹಾಂ
ಪ್ಲಸ್ ರಿಸರ್ವೇಷನ್ ಆಗಿರುತ್ತೆ ಅವರ ಒಂದು ಸೀಟ್ ನಂಬರ್, ಅದನ್ನ ಬೇರೆ ಯಾರು ಕೂತ್ಕೊಂಡು ಓದೋದಿಲ್ಲ ಅವ್ರಿಗೆ.
ಹಾಂ ಹಾಂ
ಸೊ ಲಾಕರ್ ಸಿಸ್ಟಮ್ ಇರುತ್ತೆ ಅವ್ರಿಗೆ ಅದನ್ನ.
ಹಾಂ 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 ಹಾಂ
ಸೊ ಅವರ ಪ್ರತಿಯೊಬ್ಬ ವಿದ್ಯಾರ್ಥಿನ ಫೋಕಸ್ ಮಾಡುವಂತೆ ಒಂದು ಸಿ ಸಿ ಕ್ಯಾಮ್ರಾವನ್ನ ಫಿಕ್ಸ್ ಮಾಡಿರ್ತೀವಿ ಅವ್ರಿಗೆ ಅದನ್ನ.
ವಾವ್ ವಾವ್
ಸೊ ಅವರ ಪೇರೆಂಟ್ಸ್ಗಳು ಕೂಡ ಅವರ ಮಕ್ಕಳು ಓದೋದನ್ನ ಬೇಕಾದರೆ ಅವ್ರಿಗೆ ಯೂಸರ್ I D password ಕೊಡ್ತೀವಿ. ಮನೆಯಿಂದ ಬೇಕಾದ್ರೆ ಅವ್ರ ಮನೆಯಿಂದನೇ ನಾವು ಮಕ್ಕಳ ಒಂದು ರೀಡಿಂಗ್ ಅನ್ನು ನೋಡ್ಲಿಕ್ಕೆ ಅವಕಾಶ ಇದೆ ಸರ್.
ನೋಡ್ಬೋದು.
ಆ ಕಡೆಗೆ ಎಲ್ಲ ಹೈಟೆಕ್ ಮತ್ತೆ ವೈಫೈ ಇರುವಂತ ಕ್ಯಾಮ್ರಾಗಳಿದೆ ಅದನ್ನ ವಿತ್ ವಾಯ್ಸ್ ರೆಕಾರ್ಡಿಂಗ್ ಕೂಡ ಅವರನ್ನು ಅವರ ಮಕ್ಕಳು ಏನ್ ಮಾತಾಡ್ತಾರೆ ಅದನ್ನ ನಮ್ಮ ಎಲ್ಲಾ ಕ್ಯಾಮ್ರಾಗಳಲ್ಲಿ ಕೂಡ ವಾಯ್ಸ್ ರೆಕಾರ್ಡಿಂಗ್ ಇರುತ್ತೆ.
ಓಕೆ. ಹಾಂ ಹಾಂ ಓಕೆ. ಹ್ಞೂ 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 ಹ್ಞೂ
ಕ್ಲಾಸಲ್ಲಿ ಟೀಚರ್ ಪಾಠ ಮಾಡೋದನ್ನ ಬೇಕಾದ್ರೆ ಅವ್ರ ಮನೆಯಿಂದ ಕೇಳ್ಬೋದು ಬೇಕಾದ್ರೆ ಅದನ್ನ.
ಓ
ಸೊ ಆ ಥರದ ಒಂದು ಕ್ಯಾಮ್ರಾಗಳಿದೆ.
ಹಾಂ ಹಾಂ
ಸೊ ಕ್ಯಾಮ್ರಾಗಳಲ್ಲಿ ಪ್ರತಿಯೊಂದು ವಾಯ್ಸ್ ಕೂಡ ಏನ್ ಲೆಕ್ಚರ್ ಎಕ್ಸ್ಪ್ಲೇನ್ ಮಾಡ್ತಿರ್ತಾರೆ ಅದನ್ನು ಕೂಡ ಅಲ್ಲಿಂದ ಕೇಳಿ ಕನ್ಫರ್ಮ್ ಮಾಡಿಕೊಂಡು ಸೊ ಅವರು ಅಡ್ಮಿಷನ್ ತಗೊಬೋದು ಸರ್, ಅವಕಾಶ ಇದೆ ಸರ್ ಅದನ್ನ.
ಕನ್ಫರ್ಮ್ ಮಾಡ್ಕೊ. ಗಂಡ್ಮಕ್ಳು ಹೆಣ್ಮಕ್ಳು ಅಂತ ಭೇದ ಭಾವ ಏನಿಲ್ಲ, ಎಲ್ಲರಿಗೂ ವ್ಯವಸ್ಥೆಗಳಿದೆ.
ಗಂಡು ಮತ್ತು ಹೆಣ್ಣು ಮಕ್ಕಳು ಇಬ್ಬರಿಗೂ ಸೇರಿ ನಾವು ಪಿ ಜಿ ವ್ಯವಸ್ಥೆ ಕೊಡ್ತೀವಿ ಸರ್ ಅದನ್ನ ಸರ್.
ಓಕೆ ಓಕೆ
ಬಟ್ ಇಲ್ಲಿ ಬರಬೇಕಾದ್ರೆ ಫಸ್ಟ್ ಡಿಸೈಡ್ ಮಾಡ್ಕೊಂಬರ್ಬೇಕು, ಗುರಿ ಇಟ್ಕೊಂಡವನಿಗೆ ಲೈಫಲ್ಲಿ ಗುರಿ ಇದ್ದೋನಿ ಮಾತ್ರ ಅಮೋಘ ವರ್ಷ.
ಹಾಂ ವಾವ್ ಹಾಂ
ಅದರ್ವೈಸ್ ಖಂಡಿತವಾಗಿ ಇಲ್ಲಿ ಒಂದು ದಿನ ಕೂಡ ಇರ್ಲಿಕ್ಕಾಗೋದಿಲ್ಲ.
ಹಾಂ ಹಾಂ
ಸೊ ಅವನು ಸುಮ್ಮನೆ ಏನೋ ಚಂಚಲತೆಯಿಂದ ಬಂದು ಸುಮ್ಮನೆ ಏನೋ ನಾನು ಕಾಟಾಚಾರಕ್ಕೆ ಬಂದು ನಾನು ನೋಡ್ತೀನಿ ಅಂತಂದ್ರೆ ಅದು ಸಾಧ್ಯ ಇಲ್ಲ ಸರ್. ಇಲ್ಲಿ ಬರಬೇಕಾದ್ರೆ ಅವನು ಎಸ್ ನಾನು ಕೆ ಎ ಎಸ್ ಆಗಬೇಕು, yes I am becoming a K A S officer within a short span ಅನ್ನೋದು ಒಂದು ತಲೆಗೆ ಹೋಗಿರ್ಬೇಕು ಫಸ್ಟ್ ಅವನಿಗೆ ಅದನ್ನ.
ಓಕೆ ಓಕೆ
ಆ ಥರ ಗುರಿ ಇಟ್ಕೊಂಡು ಅವನು ಇಲ್ಲಿ ಬಂದಿದ್ರೆ ಮಾತ್ರ ಅವನು ಅಮೋಘ ವರ್ಷದಲ್ಲಿ ಒಂದು ಪೊಸಿಷನ್ ತಗೊಳ್ಲಿಕ್ಕೆ ಸಾಧ್ಯ. ಅದರ್ವೈಸ್ ಇಲ್ಲ ಅಂದ್ರೆ ಸೊ ಅವನು ಮರಿಬೇಕಾಗುತ್ತೆ ಸರ್ ಅದನ್ನು.
ಆಗಲ್ಲ. ಕರೆಕ್ಟ್ ಸರ್. ಈಗ ನಾನು ನಿಮ್ಮ ಕಾಂಟ್ಯಾಕ್ಟ್ ನಂಬರನ್ನ ಡಿಸ್ಪ್ಲೇಲಿ ಕೊಟ್ಟಿರ್ತೀನಿ.
Yes sir.
ಯಾರಾದರೂ ಅಡ್ಮಿಷನ್ ಮಾಡಬೇಕು ಅಂತ ಹೇಳಿದ್ರೆ ಹೆಂಗಿರುತ್ತೆ? ಅಂದರೆ ಕಾಲ್ ಮಾಡಿ ಬರಬೇಕಾ ಅಥವಾ ಡೈರೆಕ್ಟಾಗಿ ಬರ್ಬಹುದಾ? ಯಾವ ರೀತಿ ಅವರು ಪ್ರೊಸೀಜರ್ಗಳನ್ನ ಫಾಲೋ ಮಾಡಬೇಕು?
ಹಾ ಸರ್, ಈಗ ನಾವು ಅಮೋಘ ವರ್ಷ ಏನು ಅವ್ರ ಕಾಂಟ್ಯಾಕ್ಟ್ ನಂಬರ್ ಇರುತ್ತಲ್ಲ, ಕಾಂಟ್ಯಾಕ್ಟ್ ನಂಬರ್ನಲ್ಲೇ ಅವ್ರಿಗೆ ಕಾಲ್ ಮಾಡಿ ನಮ್ಮ ಯಾರು ಇಲ್ಲುವಂಥ ರಿಸೆಪ್ಷನಿಸ್ಟ್ ಇರ್ತಾರೆ ಅವ್ರಿಗೆ ಗೈಡ್ ಮಾಡ್ತಾರೆ ಸರ್.
ಹ್ಞೂ ಓಕೆ
ನೀವು ಯಾವ ಥರ ನೀವು ಅಡ್ಮಿಷನ್ ಪ್ರೋಸೆಸ್ ಹೆಂಗಿರುತ್ತೆ, ಏನು ಯಾವ ಥರ ಇದೆ ಅಂತ ಹೇಳಿದನ್ನ ಸೊ ಕಂಪ್ಲೀಟ್ ಇನ್ಫಾರ್ಮೇಷನ್ ಕೊಡ್ತಾರೆ.
ಹ್ಞೂ ಹ್ಞೂ
ಅದರ್ವೈಸ್ ಅವ್ರನ್ನ ನೇರವಾಗಿ ನಮ್ಮ Amoghavarsha I A S K S dot com, Amoghavarsha I A S K S dot com ಹೋಗಿ ಸೊ ವೆಬ್ಸೈಟ್ ಶೋ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಅಲ್ಲಿ ಆನ್ಲೈನ್ ರಿಜಿಸ್ಟ್ರೇಷನ್ ಅಂತ ಇರುತ್ತೆ, ಆನ್ಲೈನ್ ಅಡ್ಮಿಷನ್ಸ್ ಅಂತ ಇರುತ್ತೆ.
ಹಾಂ
ಅವ್ರು ನೇರವಾಗಿ ಅಲ್ಲಿ ಆನ್ಲೈನ್ ರಿಜಿಸ್ಟ್ರೇಷನ್ ಮಾಡಿಕೊಂಡು ನಂತರ ಅವರು ಅಡ್ಮಿಷನ್ ಅನ್ನು ನೇರವಾಗಿ ಅವರು ನಮ್ಮ ಏನು Amoghavarsha I A S K S academy trust ಅಕೌಂಟ್ಗೆ ನೇರವಾಗಿ ಅವ್ರ ಫೀಸನ್ನು ಪೇ ಮಾಡಿದ್ರೆ ಅಲ್ಲಿ ಅವ್ರ ರಿಸಿಪ್ಟ್ ಕೂಡ ತಗೊಬೋದು ಅದನ್ನ.
ಓಕೆ ಹ್ಞೂ ಹ್ಞೂ
ಸೊ ಅವಕಾಶ ಇದೆ ಸರ್, ಎರಡು ತರ ಅವಕಾಶ ಇದೆ ಅವ್ರಿಗೆ ಅದನ್ನ.
ಓಕೆ. ಈ ಟ್ವೆಂಟಿ ಫೋರ್ ಬಾರ್ ಸೆವೆನ್ನು ನೀವು ಒಂದು ಲೈ ಲೈಬ್ರರಿ ವ್ಯವಸ್ಥೆಯನ್ನು ಮಾಡಿದ್ದೀರಲ್ಲ, ಅದು ಅವ್ರಿಗೆ ಸಪ್ರೇಟ್ ಸಪ್ರೇಟ್ ಪ್ಲೇಸ್, ಓದೋದಕ್ಕೆ ಒಂದು ಗೂಡಿದೆ ಅಲ್ಲಿ. ಸೊ ಅದಕ್ಕೆ ಎಷ್ಟು ಚಾರ್ಜ್ ಮಾಡ್ತೀರಿ ಸರ್?
ಸರ್, ಇದು ಪ್ರತ್ಯೇಕವಾಗಿ ಒಬ್ಬ ವಿದ್ಯಾರ್ಥಿಗೆ ನಾವು twenty four into seven library ಏನು ವ್ಯವಸ್ಥೆ ಇದೆ ಅದನ್ನ, ಅದರಲ್ಲಿ ಅವನಿಗೆ ವೈಫೈ ಫೆಸಿಲಿಟೀಸ್ ಕೊಡ್ತೀವಿ ಅವ್ರಿಗೆ ಅದನ್ನ ಒಂದು.
ಹಾಂ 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 ಹಾಂ
ಎರಡನೇದು ಅಲ್ಲಿ ಆರ್ ಒ ವಾಟರ್ ಸಿಸ್ಟಮ್ ಕೊಟ್ಟಿರ್ತೀವಿ ಅವ್ರಿಗೆ ಅದನ್ನ.
ಓಕೆ ಓಕೆ
ಸೊ ನಂತರದಲ್ಲಿ ಅವ್ರಿಗೆ ಸೊ ಮೂರನೇದು ಅಂತಂದ್ರೆ ಸಿ ಸಿ ಕ್ಯಾಮರಾದ ಒಂದು ಸೆಕ್ಯೂರಿಟಿ ಇರುತ್ತೆ, ಅದಕ್ಕೊಬ್ಬರು ಮೆಂಟರ್ ಅಂತ ಇರ್ತಾರೆ, ಅದನ್ನ ಮೆಂಟರ್ ಅಂತ ಇರ್ತಾರೆ.
ಹ್ಞೂ ಹ್ಞೂ
ಪ್ಲಸ್ ಅಡಿಷನ್ ಆಗಿ ರಾಜ್ಯದಲ್ಲಿ ಯಾರು ಮಾಡೋಕ್ಕಾಗದೇ ಇರುವಂತ ಇನ್ನೊಂದೇನು ಅಂತಂದ್ರೆ ಅವ್ರಿಗೆ ಪ್ರತಿ ದಿನ ಸೊ ಅವರು ಕುಂತಂತ ಪ್ಲೇಸ್ಗೆ ಒಂದು ಸೊ ಹಾಲ್ನ ವ್ಯವಸ್ಥೆ, ಕುಡಿಲಿಕ್ಕೆ ಓದಿ ಸುಸ್ತಾದಾಗ ಒಂದು ಟೀ ಅಥವಾ ಹಾಲ್ನ ಕುಡಿಯುವಂತ ವ್ಯವಸ್ಥೆ ಕೊಡ್ತೀವಿ ಅವ್ರಿಗೆ ಅದನ್ನ.
ಓಹೋ ಹೋ ಹೋ
ಅದು ಉಚಿತವಾಗಿರುತ್ತೆ ಸರ್ ಅದನ್ನ.
ವಾ ಓಕೆ ಓಕೆ
ಒಬ್ಬ Bengaluru ಲ್ಲಿ ಒಬ್ಬ ವಿದ್ಯಾರ್ಥಿ ಒಂದು ಟೀಯನ್ನ ಕುಡಿತೀವಿ ಅಂತಂದ್ರೆ ಒಂದು ಟೀ ಕುಡಿಲಿಕ್ಕೆ ಹತ್ತು ರೂಪಾಯಿ ಆಗುತ್ತೆ.
ಹಾಂ ಹಾಂ ಹೌದು
ಇಂಟು ಮೂವತ್ತು ದಿನ, ಹತ್ತು ಇಂಟು ಹತ್ತು ರೂಪಾಯಿ ಇಂಟು ಮೂವತ್ತು ದಿನ ಅಂತಂದ್ರೆ ಸೊ ಅವನಿಗೆ ಮಿನಿಮಮ್ ಅಂತಂದ್ರೆ ಸೊ ಕಂಪ್ಲೀಟ್ ಅವನು ಮುಗಿಸೋದ್ರೊಳಗಡೆ ಮುನ್ನೂರು ರೂಪಾಯಿ ನಾನ್ನೂರು ರೂಪಾಯಿ ಬರ ಎಲ್ಲಿಗೆ ಹೋಗ್ಬಿಡುತ್ತೆ, ಅವನ ಟೀ ಕಾಫಿಗೆ ಹೋಗ್ಬಿಡುತ್ತೆ.
ಹೌದು
ಅಂತ ಟೀ ಕಾಫಿ ವ್ಯವಸ್ಥೆ ನಾವು ಅಲ್ಲೇ ಕೊಟ್ಟಿರ್ತೀವಿ ಸರ್ ಒಂದು ಅದನ್ನ. ಮತ್ತೆ ಅಷ್ಟೇ ಅಲ್ಲದೆ ಅವ್ರಿಗೆ ಏನಪ್ಪಾ ಅಂದ್ರೆ ಸೊ ನ್ಯೂಸ್ ಪೇಪರ್ ಫೆಸಿಲಿಟೀಸ್ ಕೊಡ್ತೀವಿ ಅವ್ರಿಗನ್ನ.
ಓಕೆ.
ಆಮೇಲೆ ನಾವು every day forty current affairs questions ಅನ್ನ ಮಾಡಿ ಅವರಿಗೆ ಸೊ ಪಿ ಡಿ ಎಫ್ ಅನ್ನು ಕೂಡ ಅವ್ರಿಗೆ ಶೇರ್ ಮಾಡ್ತಾ ಹೋಗ್ತೀವಿ.
ಹಾಂ.
ಅದನ್ನ ನಲವತ್ತು ಕ್ವಶನ್ಸ್ ಕೊಡ್ತೀವಿ ಎವ್ರಿ ಡೇ.
ಓಕೆ.
ಏನ್ ಕರೆಂಟ್ ಅಫೇರ್ಸ್ ಆಗ್ತಾ ಇರುತ್ತೆ, ನಮ್ಮ ಗ್ರೂಪ್ ಇರುತ್ತೆ, ಲೈಬ್ರರಿ ಗ್ರೂಪ್ ನಲ್ಲಿ ಅವರಿಗೆ ಶೇರ್ ಆಗುತ್ತೆ ಅದನ್ನ.
ಹ್ಞೂ ಹ್ಞೂ ಹ್ಞೂ
ಸೊ ಪ್ರತಿಯೊಬ್ಬರು ಕೂಡ ಅದನ್ನ ಕುತ್ಕೊಂಡು ಕರೆಂಟ್ ಅಫೇರ್ಸ್ ರೆಡಿ ಆಗ್ಬೋದು.
ಹ್ಞೂ ಹ್ಞೂ
ಪ್ಲಸ್ ನ್ಯೂಸ್ ಪೇಪರ್ ವ್ಯವಸ್ಥೆ ಇರುತ್ತೆ ಓದ್ಲಿಕ್ಕೆ ಅದನ್ನ.
ಹ್ಞೂ ಹ್ಞೂ
ಪ್ಲಸ್ ಕುಡಿಲಿಕ್ಕೆ ಒಂದು ಹಾಲ್ನ ವ್ಯವಸ್ಥೆ, ಮೊದಲು ಟೀ ಕೊಡ್ತಾ ಇದೆ, ಈಗ ಅದರ ಹಾಲ್ನ ವ್ಯವಸ್ಥೆಗೆ ಬದಲಾವಣೆ ಮಾಡಿದೀವಿ ಅದನ್ನೀಗ.
ಹ್ಞೂ ಹ್ಞೂ ಹ್ಞೂ
ಸೊ ಮುಂದಿನ ದಿನಗಳಲ್ಲಿ ಇನ್ನೂ ಒಂದು ವಿಷನ್ ಇದೆ.
ಹಾಂ
ಅವ್ನ ಹುಡುಗ ಟ್ವೆಂಟಿ ಫೋರ್ ಇಂಟು ಸೆವೆನ್ ಓದ್ತಾನೆ ಅಂತಂದ್ರೆ, ಈಗ ಆಲ್ರೆಡಿ ಅವ್ರಿಗೆ ಕೂತಿರುವಂತ ಕ್ಯಾಬಿನ್ ಅಲ್ಲಿ ಒಂದು ಎಲ್ ಇ ಡಿ ಲೈಟ್ ಕೊಟ್ಟಿದ್ದೀವಿ, ಫ್ಲೆಕ್ಸ್ ಸಿಸ್ಟಮ್ ಕೊಟ್ಟಿದ್ದೀವಿ, ಅವ್ರಿಗೆ ನೋಟಿಸ್ ಬೋರ್ಡ್ ವ್ಯವಸ್ಥೆ ಕೊಟ್ಟಿದ್ದೀವಿ, ಲಾಕರ್ ಸಿಸ್ಟಮ್ ಕೊಟ್ಟಿದ್ದೀವಿ.
ಹಾಂ ಹಾಂ
ಅವ್ರು ಕುಂತಿರೋ ಜಾಗಕ್ಕೆ ಸೊ ಟಿಫನ್ ಅನ್ನ ಊಟವನ್ನ ಕೊಡುವಂತ ಒಂದು ವ್ಯವಸ್ಥೆ ಮಾಡಬೇಕು ಅನ್ನೋದು ನನ್ನ ತಲೆ ಒಳಗಿದೆ.
ವಾವ್
ಯಾರಾದ್ರೂ ಅವನು I A S ಅಧಿಕಾರಿ ಆಗ ನಾನು ಓದ್ತೀನಿ, ಇಪ್ಪತ್ನಾಲ್ಕು ಗಂಟೆ ನಾನು ಓದ್ತೀನಿ ಒಂದು ವರ್ಷ ಅನ್ನುವಂಥವ್ನಿಗೆ ಊಟದ ವ್ಯವಸ್ಥೆ ಕೂಡ ನಾನು ಮಾಡ್ಕೊಡ್ತೀನಿ ಸರ್ ಅದನ್ನ, ಕೂತಿರೋ ಜಾಗಕ್ಕೆ ಅದನ್ನ.
ಹಾಂ ವಾವ್ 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 ನಿಜವಾಗ್ಲೂ ನಿಜವಾಗ್ಲೂ ಖುಷಿ ಆಗುತ್ತೆ.
ಅದು ನನ್ನ ವಿಷನ್ ಸರ್ ಅದನ್ನ.
ಸೊ ನಾನೀಗ ಸದ್ಯಕ್ಕಿರುವಂಥದ್ದು ವಿಜಯನಗರದ ಒಂದು ಬ್ರ್ಯಾಂಚಲ್ಲಿ.
ಎಸ್
ಸೊ ಆ ಥರದ್ದು ಎಷ್ಟು ಬ್ರ್ಯಾಂಚ್ಗಳಿದೆ ಸರ್ ಟೋಟಲ್ ಆಗಿ?
ಸರ್, ಈಗ ಅಮೋಘ ವರ್ಷ ಒಂದು ಸಂಸ್ಥೆ ಈಗ ಹತ್ತು ವರ್ಷದ ನಂತರ ಈಗ ಟೋಟಲ್ ನಾಲ್ಕು ಯೂನಿಟ್ ಇದೆ ಸರ್ ಅದನ್ನ.
ಹ್ಞೂ ಹ್ಞೂ ಓಕೆ ಓಕೆ ಹಾಂ ಹಾಂ
ನಾಲ್ಕು ಯೂನಿಟ್ಗಳಿದೆ ಅದನ್ನೀಗ. ಸೊ ಒಂದು ಈಗ ನಾವಿರೋದು ಇದು ಮೊದಲನೇ ಯೂನಿಟ್. ಸೊ ಯೂನಿಟ್ ಏನು ಆರಂಭದಲ್ಲಿ ನಾವು ಕಟ್ಟಿದಾಗ ಅಮೋಘ ವರ್ಷ ಒಂದು ಮೊದಲ ಯೂನಿಟ್ ಇದೆ, ಹಳೆಯ ಯೂನಿಟ್ ಇದನ್ನ.
ಹಾಂ ಎಸ್ ಎಸ್ ಹೌದು.
ಸೊ ಈಗ ನಂತರ ನಾವು twenty four into seven library ನಂತರದಲ್ಲಿ ನಾವು ಸೆಕೆಂಡ್ ಯೂನಿಟ್ ಅನ್ನ ಮಾಡಿದ್ವು ಆ ಕಡೆಗೆ ಅದನ್ನ.
ಹ್ಞೂ ಹ್ಞೂ
ನಂತರ ನಮ್ಮ ಪಿ ಜಿ ಬ್ಲಾಕ್ ಅಂತೇಳಿ ಮತ್ತೊಂದು ಭಾಗವನ್ನ ಮಾಡಿಕೊಂಡು ಈಗ ನಾವು ಜಸ್ಟ್ ಇನ್ನೊಂದು ಇದೇ ತಿಂಗಳ ಇಪ್ಪತ್ತನೇ ತಾರೀಕು ಸೊ ನಾವು ನಮ್ಮ ಆದಿಚುಂಚನಗಿರಿ ಸಮುದಾಯ ಮಠ ಸಮುದಾಯ ಭವನ ಏನಿದೆ ಅದರ ಪಕ್ಕದಲ್ಲೇ ಮತ್ತೆ ಹೊಸದಾಗಿ ಇನ್ನೊಂದು ಬಿಲ್ಡಿಂಗ್ ಅನ್ನ ಈಗ ನಾವು ಸೊ ಅಲ್ಲಿ ಒಂದು ನೂರ ಐವತ್ತು ಜನದ ಒಂದು ಕ್ಲಾಸ್ ರೂಮ್ ಅನ್ನ with A C class room ಅನ್ನ, ಡಿಜಿಟಲ್ ಕ್ಲಾಸ್ ರೂಮ್ ಅನ್ನ, ಸೊ ಕಂಪ್ಲೀಟ್ ಅದು ವಿತ್ ಎ ಸಿ ಡಿಜಿಟಲ್ ಇರ್ತಕ್ಕಂಥ ಒಂದು.
ಓಕೆ ಹಾಂ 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 ಓಕೆ ಹ್ಞೂ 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 ಆ ಕ್ಲಾಸ್ ರೂಮ್ ಬಗ್ಗೆ ಹೇಳಿ ಸರ್, ಯಾಕಂದರೆ ಅಲ್ಲಿ ಯೂಸ್ ಮಾಡುವಂಥ ಬೋರ್ಡು ಬಹುಶಃ Karnataka ದಲ್ಲೇ ಯಾವ ಇನ್ಸ್ಟಿಟ್ಯೂಷನಲ್ಲೂ ಅಷ್ಟು ದೊಡ್ಡ ಬೋರ್ಡ್ ಇಲ್ಲ ಅನ್ನೋದನ್ನ ಕೇಳ್ಪಟ್ಟೆ ನಾನು.
Yes
ಸೊ ಅದ್ರ ಬಗ್ಗೆ ನೀವೇ ಹೇಳಿದ್ರೆ ಚೆನ್ನಾಗಿರುತ್ತೆ.
yes sir yes sir ಈಗ ಟೂ ತೌಸಂಡ್ ಟ್ವೆಂಟಿ ಫೋರ್ ಅಲ್ಲಿ ಇದು ಸೆನ್ಸ್ ಅನ್ನುವಂಥ ಕಂಪನಿಯವರು ಹೊಸದಾಗಿ ಒಂದು ಬೋರ್ಡ್ನ ಇಂಟ್ರೊಡ್ಯೂಸ್ ಮಾಡಿಸಿದ್ದಾರೆ.
ಹಾಂ ಹ್ಞೂ ಓಕೆ
ವೆರಿ ಹೈ ರೆಸೊಲ್ಯೂಷನ್ ಇರುವಂತ ಒಂದು ಬೋರ್ಡ್ ಅದನ್ನ.
ಓಕೆ ಹ್ಞೂ ಹ್ಞೂ
ಸೊ ಅದು ಟೋಟಲ್ ಒಂಬತ್ತು ಅಡಿ ಸೊ ಅಗಲ ಬರುತ್ತೆ, ಸೊ ಒಂಬತ್ತು ಅಡಿ ಉದ್ದ ಬರುತ್ತೆ, ಸೊ ಮತ್ತೆ ಎತ್ತರ ನಾಲ್ಕೂವರೆ ಅಡಿ ಬರುತ್ತೆ ಅದನ್ನ.
ಹಾಂ ಹಾಂ
ಸೊ ಅಷ್ಟು ಉದ್ದವಾಗಿರ್ತಕ್ಕಂಥ ದೊಡ್ಡ ಬೋರ್ಡ್ ಅನ್ನ ಅದನ್ನ ಸೊ ಇಡೀ Bengaluru ಲ್ಲೇ ಫಸ್ಟ್ ಟೈಮ್ ಅಂತ ಒಂದು ದೊಡ್ಡ ಪ್ರಮಾಣದ ಒಂದು ಎಲ್ ಇ ಡಿ ಸೊ ಒಂದು ಏನು ಒಂದು ಬೋರ್ಡ್ ಅನ್ನ ಈಗ ಸೊ ಇದೇ ಇಪ್ಪತ್ತನೇ ತಾರೀಕು ಇನಾಗ್ರೇಷನ್ ಮಾಡಿಸಿ sir.
ಓಕೆ ಹ್ಞೂ
With A C class room ಇರುತ್ತೆ. ಮತ್ತೆ ತುಂಬಾ ಅದು ಕುತ್ಕೊಳ್ಳಿಕ್ಕೆ ಅದು ಅವನು ಕ್ಲಾಸ್ ರೂಮ್ ಫೀಲೇ ಬೇರೆ ತರ ಇರ್ಬೇಕು ಅದನ್ನ, ನನ್ನ ಒಂದು ವಿಷನ್ ಅದನ್ನ.
ಓಕೆ.
ಸೊ ಆ ತರದ ಒಂದು ಕ್ಲಾಸ್ ರೂಮ್ ಅನ್ನ ಸೆಟಪ್ ಮಾಡ್ತಾ ಇದ್ದೀನಿ ಸರ್ ಅದನ್ನೀಗ.
ಒಂದು ಒಂದು ಕ್ಲಾಸ್ ಅಂತ ಹೇಳಿದ್ರೆ ಎಷ್ಟು ಜನ ಇರ್ತಾರೆ ಮತ್ತೆ ಟೈಮಿಂಗ್ ಹೆಂಗಿರುತ್ತೆ ಸರ್? ಫುಲ್ ಟೈಮ್ ಮಾಡಬೇಕಾ ಅಥವಾ ಅರ್ಧ ದಿನಾನೂ ಬಂದು ಹೋಗ್ಬೋದಾ, ಯಾವ ರೀತಿ ಅಂತ?
ಸರ್, ಸಾಮಾನ್ಯವಾಗಿ I A S K S ಒಂದು ತರಬೇತಿ ಅನ್ನೋದು, ಸಿದ್ಧತೆ ಅನ್ನೋದು, ಸೊ ಋಷಿಮುನಿಗಳಿಗೆ ಎಷ್ಟು ಧ್ಯಾನ ಎಷ್ಟು ಮುಖ್ಯವೋ, ಋಷಿಮುನಿಗಳು ಎಷ್ಟು ಧ್ಯಾನ ಮಾಡಲಿಕ್ಕೆ ಧ್ಯಾನದಲ್ಲಿ ಮಗ್ನರಾಗ್ತಾರೋ, ಹಾಗೆ ಈ I A S K S ಮಾಡಬೇಕು ಅಂತ ಬರುವಂಥವ್ರು ಎಲ್ಲವನ್ನ ಬಿಟ್ಟು ಸರ್ವ ಸಂಘ ಪರಿತ್ಯಾಗಿಗಳಾಗಿ ಕುಂತ್ಕೊಬೇಕು ಸರ್.
ಹ್ಞೂ ಹ್ಞೂ ಹೌದು, ಕರೆಕ್ಟ್. ಹ್ಞೂ
ಇದರಲ್ಲಿ ಸಂಪೂರ್ಣವಾಗಿ ತಮ್ಮನ್ನ ಸೊ ಮುಕ್ ಯಾವ್ದರಿಂದ ಮುಕ್ತ ಮಾಡ್ಕೊಂಡಿರ್ಬೇಕು?
ಓಕೆ ಓಕೆ ಹ್ಞೂ ಹ್ಞೂ
ಒಂದು ಮೊಬೈಲ್ ಫೋನ್ ಫಸ್ಟು, ಎರಡನೇದು ಅವನು ಬಹಳ ಮುಖ್ಯವಾಗಿರ್ತಕ್ಕಂಥ ಫ್ರೆಂಡ್ ಸರ್ಕಲ್, ಸೊ ಮೂರನೇದು ಅತಿಯಾಗಿರ್ತಕ್ಕಂಥ ಸಂಬಂಧಗಳು, ಅತಿಯಾಗಿರ್ತಕ್ಕಂಥ ಭಾವನೆಗಳು.
ಹ್ಞೂ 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 ಹ್ಞೂ
ಈ ಮೂರನ್ನ ಹೊರಗಿಟ್ಟು ಬಂದು ಕುಂತ್ಕೊಂಡ್ರೆ, ಎಲ್ಲವನ್ನ ತ್ಯಜಿಸಿ ಆರು ತಿಂಗಳು ಕುಂತ್ಕೊಂಡ್ರೆ ಅವನಿಗೆ ಖಂಡಿತವಾಗಿ ಲೈಫಲ್ಲಿ ಅಚೀವನ್ನ ಮಾಡಿ ಸಕ್ಸನ್ನ ಪಡ್ಕೊಬೋದು.
ಓಕೆ ಓಕೆ
ಪ್ಲಸ್ ಅವನು ಕನಿಷ್ಠ ಒಂದು ದಿನಕ್ಕೆ ತರಗತಿಗಳ ಅವಧಿ ಬೆಳಗ್ಗೆ ಏಳು ಗಂಟೆಗೆ ಶುರುವಾದರೆ ಸಂಜೆ ಎಂಟು ಗಂಟೆ ಮುಗಿಯುತ್ತೆ ಇದನ್ನ.
ಹ್ಞೂ ಓಹೋ
ಸೊ ದಿನಕ್ಕೆ ಹದಿಮೂರು ಗಂಟೆ ಕ್ಲಾಸ್ ಕೊಡ್ತೀನಿ.
ಹ್ಞೂ ಹ್ಞೂ
ಸೊ ನಿರಂತರವಾಗಿ ಕ್ಲಾಸ್ ಇರುತ್ತೆ.
ಹ್ಞೂ ಹ್ಞೂ
ಸೊ ಬೆಳಗ್ಗೆ ಏಳು ಗಂಟೆಯಿಂದ ಒಂಬತ್ತು ಗಂಟೆ ಒಂದು ಸ್ಲಾಟ್ ಇರುತ್ತೆ, ನಂತರ ಟಿಫನ್ ಬ್ರೇಕ್ ಸಿಗುತ್ತೆ.
ಹ್ಞೂ
ಅಗೈನ್ ಮತ್ತೆ ಹತ್ತು ಗಂಟೆಯಿಂದ ಒಂದು ಗಂಟೆ ಇನ್ನೊಂದು ಸ್ಲಾಟ್ ಇರುತ್ತೆ. ಸೊ ಮತ್ತೆ ಲಂಚ್ ಬ್ರೇಕ್ ಕೊಡ್ತೀವಿ. ಎರಡು ಗಂಟೆಯಿಂದ ಐದು ಗಂಟೆ ಇನ್ನೊಂದು ಸ್ಲಾಟ್ ಇರುತ್ತೆ, ಮತ್ತೆ ಒಂದು ಟೀ ಬ್ರೇಕ್ ಕೊಡ್ತೀವಿ ಇದನ್ನ. ಆರರಿಂದ ಎಂಟು ಗಂಟೆ ಒಂದು ಸ್ಲಾಟ್ ಇರುತ್ತೆ. ಸೊ ಕಂಪ್ಲೀಟ್ ನಾಲ್ಕು ಸ್ಲಾಟ್ ಅಲ್ಲಿ ಕ್ಲಾಸ್ ಆಗ್ತಾ ಇರುತ್ತೆ ಅವ್ರಿಗೆ ಅದನ್ನ.
ಓಕೆ ಓಕೆ
ಸೊ ಆ ನಾಲ್ಕು ಸ್ಲಾಟ್ಗಳ ಕ್ಲಾಸ್ ಅವಧಿಯನ್ನ ಆರು ತಿಂಗಳು ಅವನು ಹುಡುಗ ನಮ್ಮಲ್ಲಿ ಎಫರ್ಟ್ ಹಾಕ್ಬೇಕು.
ಹಾಂ
ಈ ಆರು ತಿಂಗಳ ಅವಧಿ ಒಂದು ಮನೆಯನ್ನ ಕಟ್ಟಲಿಕ್ಕೆ ಯಾವ ರೀತಿ ಒಂದು ಬೇಸಿಕ್ ಫೌಂಡೇಶನ್ ಬೇಕು.
ಎಫರ್ಟ್. ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ಫೌಂಡೇಶನ್ ಇಲ್ಲ ಅಂತಂದ್ರೆ ಮನೆ ಕಟ್ಲಿಕ್ಕೆ ಆಗೋದಿಲ್ಲ, ಅಷ್ಟು ಸುಲಭ ಒಳ್ಳೆ ಮನೆ ಕಟ್ಲಿಕ್ಕೆ ಆಗೋದಿಲ್ಲ.
correct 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 ಹ್ಞೂ
Without good foundation no chance to success in their competitive examination career.
Yes yes
So this six months it's most important for the foundation course.
ಹ್ಞೂ ಹ್ಞೂ
After six months so mains and interview and mock test. Okay, so ಮತ್ತೆ ಒಂದು ವರ್ಷದ ಪ್ರಿಪ್ರೇಷನ್ ಬೇಕು ಸರ್ ಅದನ್ನ.
ಹ್ಞೂ ಓಕೆ
ಸೊ ಅಂದ್ರೆ ಒಂದೂವರೆ ವರ್ಷ ಹದಿನೆಂಟು ತಿಂಗಳು ಹುಡುಗ ನಿರಂತರವಾಗಿ ಒಂದು ಮಗು ಎಫರ್ಟ್ ಅನ್ನು ಹಾಕಿದ್ರೆ, ಸೊ ನಾನು ಅವತ್ತು ಹೇಳ್ತೀನಿ, ಸೊ ಅವನು ನಿಜವಾದಂಥ ಒಬ್ಬ ಕಾಂಪಿಟಿವ್ ಎಕ್ಸಾಮ್ನ ಕಾಂಪಿಟಿಟರ್ ಆಗಿರ್ತಾನೆ.
ಹ್ಞೂ ಹ್ಞೂ
Up to one and half year he is the or he or she is the learner learner ಒಂದೂವರೆ ವರ್ಷ ಅವರು ಕಲಿಕಾರ್ಥಿಯಾಗಿರ್ತಾನೆ ಹೊರತು ಅವನು ಕಾಂಪಿಟೇಟರ್ ಅಲ್ಲ. Some of the institutes are or some of the persons are they are misguide to students, misguide ಮಾಡ್ತಾ ಇದ್ದಾರೆ ಅದನ್ನ.
okay ಹ್ಞೂ ಹ್ಞೂ ಓಕೆ
ಸೊ ತ್ರೀ ಮಂತ್ಸ್ಗೆ ಕೆ ಎ ಎಸ್, ಫೋರ್ ಮಂತ್ಸ್ಗೆ I A S ಅಂತೇಳಿ ನೋ ಚಾನ್ಸ್, ಸಾಧ್ಯನೇ ಇಲ್ಲ ಸರ್ ಅದನ್ನ.
ಆಗೋದಿಲ್ಲ, ಓಕೆ ಓಕೆ
ಸೊ ಮೂರು ತಿಂಗಳಿಗೆ ಸೊ ನಾವು ಮೂರು ವರ್ಷ ಓದುವಂತ ಡಿಗ್ರಿಯ ಸಿಲೆಬಸ್ ಅನ್ನ, ಮೂರು ವರ್ಷ ಓದುವಂತ ಹಿಸ್ಟ್ರಿಯನ್ನ, ಎಕಾನಮಿಯನ್ನ, ಜಿಯೋಗ್ರಫಿಯನ್ನ, ಫಿಸಿಕ್ಸ್, ಕೆಮಿಸ್ಟ್ರಿ, ಬಯಾಲಜಿಯನ್ನ how we are finish within a three to four months?
ಹಾಂ ಹಾಂ ಹ್ಞೂ ಹ್ಞೂ
It's possible?
ಚಾನ್ಸೇ ಇಲ್ಲ. ಚಾ ಓಕೆ ಓಕೆ ಇಷ್ಟು ಸಬ್ಜೆಕ್ಟನ್ನು ತ್ರೀ ಮಂತ್ಸಲ್ಲಿ ಓದಿ I A S ಮಾಡ್ತೀನಿ, ಕೆ ಎ ಎಸ್ ಮಾಡ್ತೀನಿ ಅಂತ ಹೇಳಿದ್ರೆ ಅದಕ್ಕೆ ಚಾನ್ಸೇ ಇಲ್ಲ.
ಸಾಧ್ಯನೇ ಇಲ್ಲ ಸರ್ ಇದು. ಸೊ ಸಾಧ್ಯ ಇಲ್ಲ ಸರ್.
ಸೊ ಒಂದು ಒಂದು ಎರಡೋ ಅಥವಾ ಮೂರೋ ವರ್ಷವನ್ನು ನಿಮ್ದಲ್ಲ ಅಂತ ಹೇಳಿ ಡೆಡಿಕೇಟಿವ್ ಆಗಿ ಓದಿನತ್ತ ಗಮನವನ್ನು ಕೊಟ್ಟು ಹಗಲು ರಾತ್ರಿ ಅಂತ ಓದುವಂಥ ಮನಸ್ಸಿದ್ರೆ ನಿಮಗೆ Amoghavarsha coaching centre the best centre ಅಂತ ನಾನು ಹೇಳೋಕೆ ಇಷ್ಟಪಡ್ತೀನಿ. ಸರ್, ನಿಮ್ಮ ಒಂದು ಇದರಲ್ಲಿ ಓದಿ ಹೋದಂಥ ಅನೇಕ ವಿದ್ಯಾರ್ಥಿಗಳು ಇವತ್ತು ದೊಡ್ಡ ದೊಡ್ಡ ಪೊಸಿಷನಲ್ಲಿ ಇರೋದನ್ನು ನಾನು ಸಂಸ್ಥೆಯ ಹೊರಭಾಗದಲ್ಲಿರುವ ಬ್ಯಾನರಲ್ಲೂ ನೋಡಿದೆ, ಮತ್ತು ನಿಮ್ಮ ಒಂದು ಪಾಂಪ್ಲೆಟಲ್ಲೂ ಕೂಡ ಅದನ್ನು ತುಂಬ ನೀಟಾಗಿ ಮೆನ್ಷನ್ ಮಾಡಿದ್ದೀರಾ.
ಎಸ್ ಸರ್.
ಸೊ ಏನೇನಾಗಿದ್ದಾರೆ ಇಲ್ಲಿ ಓದಿ ಹೋದವರು ಅಂತ ಹೇಳ್ಬೋದಾ?
ಸರ್, ಇವತ್ತು ಅಮೋಘ ವರ್ಷ ಕಟ್ಟಿದ ನಂತರ ಹೊರಬಂದಂಥ ಮೊದಲ ಕೆ ಎಸ್ ಬ್ಯಾಚಿನ ವಿದ್ಯಾರ್ಥಿಗಳು ಇವತ್ತು ಎ ಡಿ ಸಿಗಳಾಗಿ, ಅಡಿಷನಲ್ ಡಿ ಸಿಗಳಾಗಿದ್ದಾರೆ ಸರ್ ಇವತ್ತು.
ಹಾಂ ಹಾಂ ಓಕೆ ಓಕೆ
ಅಡಿಷನಲ್ ಡಿ ಸಿ ರ್ಯಾಂಕಲ್ಲಿದ್ದಾರೆ ಇವತ್ತು.
ಹ್ಞೂ ಹ್ಞೂ
ಸೊ ಇವತ್ತು ಅಡಿಷನಲ್ ಎಸ್ ಪಿ ರ್ಯಾಂಕ್ ಅಲ್ಲಿದ್ದಾರೆ ಇವತ್ತು.
ಓಕೆ
ಸೊ ಇವತ್ತು ಕೆ ಎಸ್ ಆದಂಥವ್ರು ಇ ಒಗಳಾಗಿದ್ದಾರೆ, ಎ ಸಿಗಳಾಗಿದ್ದಾರೆ, ತಹಶೀಲ್ದಾರ್ಸ್ ಆಗಿದ್ದಾರೆ ಇವತ್ತು. ಮತ್ತೆ ಕೆಲವು ಪಿ ಪಿ ಎಸ್ ಐಗಳಾಗಿದ್ದಾರೆ, ಎಫ್ ಡಿ ಎಗಳಾಗಿದ್ದಾರೆ.
ಪಿ ಎಸ್ ಐಗಳು ಓಕೆ
ಸೊ ಇವತ್ತು ಸಾವಿರದ ಆರುನೂರಕ್ಕೂ ಅಧಿಕ ಮಕ್ಕಳನ್ನ ಸಾವಿರದ ಆರುನೂರಕ್ಕೂ ಅಧಿಕ ಮಕ್ಕಳನ್ನ ಇವತ್ತು ಸರ್ಕಾರಿ ನೌಕರಿಗೆ ಕಳಿಸತಕ್ಕಂಥ ಒಂದು ಜವಾಬ್ದಾರಿ ಸೊ ನಾನು ಅದ್ಭುತವಾಗಿ ಈ ಒಂದು ಹತ್ತು ವರ್ಷಗಳಲ್ಲಿ ನಿರ್ವಹಿಸಿದ್ದೀನಿ ಸರ್ ಅದನ್ನ.
ಹ್ಞೂ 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 ಅದೊಂದು ಹೆಮ್ಮೆ ನಿಮ್ಮನ್ನ ಅವಾಗ ಅವಾಗ ಕಾಡ್ತಾ ಇರುತ್ತಾ ಅಂತ ಅಲ್ಲ?
ಸೊ ಖಂಡಿತ ಹೆಮ್ಮೆ ಅನ್ನೋದಕ್ಕಿಂತ ಅದು ನನಗೆ ನೋಡಿದಾಗ ಇನ್ನೂ ಜಾಸ್ತಿ ವರ್ಕ್ ಮಾಡಬೇಕು, ಇನ್ನು ಅವ್ರು ನೋಡಿದಾಗ ಏನಪ್ಪಾ ಅಂದ್ರೆ ಬಂದಾಗ ಕೆಲವು ಅವ್ರು ನಾವು ಇನ್ನಷ್ಟು ಅದ್ಭುತವಾಗಿ ವರ್ಕ್ ಮಾಡಬೇಕು, ಅವ್ರು ನೋಡಿದಾಗ ಇನ್ನಷ್ಟು ಇನ್ಸ್ಪಿರೇಷನ್ ಆಗ್ತಾ ಇರುತ್ತೆ ಅವ್ರು ನೋಡಿದಾಗ.
<laughs> ಎಸ್, ಹೌದು, ಕರೆಕ್ಟ್.
ಸೊ ಆ ಇನ್ಸ್ಪೆಕ್ಟರ್ ಆಗಿ, ಸಬ್ ಇನ್ಸ್ಪೆಕ್ಟರ್ ಆಗಿ ಅವನೊಂದು ಆ ಡ್ರೆಸ್ ಅನ್ನು ಹಾಕೊಂಡ್ಬಂದು ನಿಂತ್ಕೊಂಡಾಗ ಸೊ ಜಸ್ಟ್ ಏನಪ್ಪಾ ಅಂತಂದ್ರೆ ಇನ್ನೂ ನಾನು ಇನ್ನಷ್ಟು ಇನ್ನೂ ಇಂಥ ಹುಡುಗರು ತಯಾರು ಮಾಡಬೇಕು ಅಂತ ಅನ್ನೋ ಹೆಮ್ಮೆ, ಆ ಹುಮ್ಮಸ್ ಜಾಸ್ತಿ ಆಗುತ್ತೆ ನನಗೆ ಅದನ್ನು.
ಸರಿ ಸರಿ, ಹೌದು, ಕರೆಕ್ಟ್ ಕರೆಕ್ಟ್ ಕರೆಕ್ಟ್. ನಿಜವಾಗ್ಲೂ ಆ ಒಂದು ಪ್ರೌಢತೆ ಇದೆಯಲ್ಲ, ಅದು ಎಲ್ಲರನ್ನ ಒಮ್ಮೊಮ್ಮೆ ಆ ಒಂದು ಉನ್ನತ ಸ್ತರದಲ್ಲಿಟ್ಟಾಗ ಅದು ಕಾಡೇ ಕಾಡುತ್ತೆ. ಮತ್ತೆ ಇನ್ನೊಂದು, ಇಲ್ಲೊಂದಿಷ್ಟು ವಿಚಾರಗಳನ್ನು ನೀವು ಮೆನ್ಷನ್ ಮಾಡಿದಿರ, ತರಬೇತಿ ಕೋರ್ಸ್ಗಳ ವಿವರ ಅಂತ ಬರೆದ್ಬಿಟ್ಟು ಕೆಲವೊಂದು ಫ್ರೀ ಅಂತಾನು ಕೂಡ ಕೆಲವೊಂದು ಮೆನ್ಷನ್ ಮಾಡಿದಿರ. ಸೊ ಏನೆಲ್ಲ ಫ್ರೀ ಆಗಿ ಸಿಗುತ್ತೆ ಕ್ಲಾಸ್ ಸೇರಿದವ್ರಿಗೆ?
ಸರ್, ಅಮೋಘ ವರ್ಷ I A S ಅಕಾಡೆಮಿನಲ್ಲಿ ಸೊ ಎಸ್ಪೆಷಲಿ ಹೇಳ್ಬೇಕು ಅಂತಂದ್ರೆ ಇವತ್ತು ನಾವೇನು ತರಗತಿಗಳನ್ನ ಕೊಡ್ತಾ ಇರ್ತೀವಿ, ತರಗತಿ ಮಾತ್ರ ನಾವು ಮೊತ್ತ ತೆಗೆದುಕೊಳ್ಳೋದು.
ಹಾಂ ಹ್ಞೂ ಹ್ಞೂ
ಸೊ ಈಗೇನು ಮೊತ್ತ ಎಂಟು ಸಾವಿರ ರೂಪಾಯಿಗಳು ಒಂದು ಸೊ ತರಗತಿ ಮೊತ್ತ ತೆಗೆದುಕೊಂಡಿರ್ತೀವಿ.
ಓಕೆ ಹ್ಞೂ ಹ್ಞೂ ಹ್ಞೂ
ಅದನ್ನು ಹೊರತುಪಡಿಸಿ ನಾವು ಕೊಡುವಂಥ mock test, mock test ಅವ್ರಿಗೆ ಸೊ ಅನ್ಲಿಮಿಟೆಡ್ ಮಿನಿಮಮ್ ಒಂದು ಬ್ಯಾಚ್ ಅವ್ನಿಗೆ ಫಾರ್ಟಿ ಟೆಸ್ಟ್ ಸೀರೀಸ್ ಕೊಟ್ಟಿರ್ತೀನಿ, forty test series free.
okay ಹ್ಞೂ ಹ್ಞೂ Okay okay ಹ್ಞೂ
Second one, ಅವರು ಮಾಕ್ ಇಂಟರ್ವ್ಯೂ ಕಂಡಕ್ಟ್ ಮಾಡಿದ್ರೆ ಆ ಮಾಕ್ ಇಂಟರ್ವ್ಯೂಗೆ ಎಲ್ಲರೂ ಅದಕ್ಕೆ ಒಂದು ಫೀಸನ್ನು ಫಿಕ್ಸ್ ಮಾಡ್ತಾರೆ, ಗೈಡ್ಲೈನ್ಸ್ ಫೀಸ್ ಅಂತ ಮಾಡ್ತಾರೆ, ಕಡೆ ಪರ್ಸನಲ್ ಡೆವಲಪ್ಮೆಂಟ್ ಫೀಸ್ ಅಂತ ಮಾಡ್ತಾರೆ.
ಹ್ಞೂ
Are totally free sir.
okay Okay ಹಾಂ
So next ಅದನ್ನು ಬಿಟ್ಟರೆ ಎವ್ರಿ ವೀಕೆಂಡಲ್ಲಿ ಒಂದು ಕೌನ್ಸಿಲಿಂಗ್ ಸೆಷನ್ ಏರ್ಪಡಿಸ್ತೀವಿ. ಅದನ್ನು ಮೆಂಟರ್ಸ್ ಅಂತ ಇರ್ತಾರೆ, ಅದನ್ನು Success candidates, officers, mentors ಇರ್ತಾರೆ.
ಓಹೋ Okay. ಹ್ಞೂ ಹ್ಞೂ
ಆ ಮೆಂಟರ್ಸ್ ಕಾಸ್ಟ್ ಕೂಡ ಫ್ರೀ ಸರ್. ಅದನ್ನು ಕೆಲವು ಸಂಸ್ಥೆಗಳಲ್ಲಿ ಮೆಂಟರ್ಸ್ ಫೀ ಅಂತಾನೆ ತಗೊಂತಾರೆ.
ಓಕೆ
ಆ ಮೆಂಟರ್ಸ್ಗೆ ಹತ್ತರಿಂದ ಹದಿನೈದು ಸಾವಿರ ಫೀಸ್ ತಗೊಂತಾರೆ. Here no mentor fees, no mock test fees, so no so mock interview fees, only for class room fees eight eight thousand rupees.
Okay ಹ್ಞೂ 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 ಹ್ಞೂ
So it's ultimate, so no fees sir here. Totally everything is free. Only class fees is only eight thousand rupees. Right now, Amoghavarsha celebrate ten year.
ಹಾಂ ಹಾಂ
Okay, that's why totally we are giving so free offers.
Yes yes ಖಂಡಿತ ಸರ್, ತುಂಬಾ ಖುಷಿ ಆಯಿತು. ಯಾಕಂತ ಹೇಳಿದ್ರೆ ಇಂಥ ಒಂದು ಸಂಸ್ಥೆ ಇದೆ, ಸೊ ಅದನ್ನು ಪರಿಚಯ ಮಾಡಬೇಕು ಅಂತಾನೆ Heggadde Studio ಇವತ್ತು ಇಲ್ಲಿಗೆ ಬಂದಿರುವಂಥದ್ದು. ಸೊ ನೋಡಿ, I A S ಆಗೋದು ಅಥವಾ ಕೆ ಎಸ್ ಆಗೋದು ಅಥವಾ ಕೆ ಪಿ ಎಸ್ ಸಿ ಎಕ್ಸಾಮ್ಗಳನ್ನು ಬರೆಯೋದು, ಪಿ ಡಿ ಒ ಇರ್ಬೋದು, ಬ್ಯಾಂಕಿಂಗ್ ಇರ್ಬೋದು, ಬಿ ಎಡ್ ಇರ್ಬೋದು, ಈ ಥರ ಸುಮಾರು ಜನರಿಗೆ ಡಿಗ್ರಿ ಓದಬೇಕಾದ್ರೆ ಅಥವಾ ಪಿ ಯು ಓದಬೇಕಾದ್ರೆ ಒಂದಿಷ್ಟು ಕನಸುಗಳಿರುತ್ತೆ, ನಾನು ಇದನ್ನು ಮಾಡಬೇಕು ಅಂತ. ಅಂದರೆ ಈ ಥರ ಕನಸುಗಳಿದ್ದಾಗ ಅದಕ್ಕೆ ಸರಿಯಾದಂಥ ಒಂದು Coaching ಕೊಡುವಂಥ ಸೆಂಟರ್ ಕೂಡ ಬೇಕಾಗುತ್ತೆ, ಒಳ್ಳೆಯ ಗುರುಗಳು ಬೇಕಾಗುತ್ತೆ. ಈ ಒಂದಿನ ಎರಡು ದಿನ ಇದ್ದರೆ ಸಾಕಾಗಲ್ಲ, ನಮ್ಮ ಲೈಫ್ ಟೈಮ್ ನಮ್ಮ ಜೊತೆಗಿರುವಂಥ ಒಂದು ಸಂಸ್ಥೆ ಇರಬೇಕಾಗುತ್ತೆ. ಸೊ ಆ ಥರ ಯಾರಾದರೂ ಪೇರೆಂಟ್ಸ್ ಯೋಚನೆ ಮಾಡೋದಿದ್ರೆ, ನಮ್ಮ ಮಗನ್ನ ಈ ಥರ ಒಂದು ಇನ್ಸ್ಟಿಟ್ಯೂಷನಿಗೆ ಸೇರಿಸೋಣ ಅಂತ ಅಂದ್ಕೊಂಡಿದ್ರೆ, ಸೊ ನಿಮಗೆ ಅಮೋಘ ವರ್ಷ ಕೋಚಿಂಗ್ ಸೆಂಟರ್ ನಂಬರನ್ನು ಡಿಸ್ಪ್ಲೇಲಿ ಕೊಟ್ಟಿರ್ತೀನಿ, ಮತ್ತು ಅಡ್ರೆಸ್ ವಿವರಗಳನ್ನು ಕೂಡ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ಗೂಗಲ್ ಮ್ಯಾಪ್ ಲೊಕೇಶನ್ ಕೂಡ ಇರುತ್ತೆ. ಸೊ ಕಂಪ್ಲೀಟಾಗಿ ಡಿಸ್ಕ್ರಿಪ್ಷನನ್ನು ಒಮ್ಮೆ ಓದ್ಕೊಳ್ಳಿ. ನಿಮ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಅಥವಾ ಡೌಟ್ಸ್ಗಳು ಏನಾದರೂ ಇದ್ದರೆ ಸರ್ ನಂಬರನ್ನೇ ಕೊಟ್ಟಿರ್ತೀನಿ, ಅವ್ರನ್ನ ನೇರವಾಗಿ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಸೊ ಅವರು ಯಾವ ಸಮಯದಲ್ಲಿ ಇರ್ತಾರೆ ಅನ್ನೋದನ್ನು ಕೂಡ ಕಾಲಲ್ಲಿ ತಿಳಿಸ್ತಾರೆ. ಸರ್, ನಮಗಂತೂ ಖುಷಿ ಆಯಿತು. ಸೊ ನಾನು ಈಗ ನೀವು ಹೆಂಗೆ ಕನಸುಗಳನ್ನು ಕಟ್ಟಿ ಈ ಒಂದು ಸಂಸ್ಥೆಯನ್ನು ಪ್ರಾರಂಭಿಸಿದ್ರು, ನನ್ನ ಒಂದು ಇಂಟೆನ್ಷನ್ನು ಕೂಡ ಇಲ್ಲಿಗೆ ಒಂದಿಷ್ಟು ಜನ ಬರಬೇಕು, ವಿದ್ಯೆ ಕಲಿಬೇಕು, ಎಲ್ಲೋ ಒಂದು ಕಡೆ ಅವರಿಗೂ ನಮ್ಮ ಮೇಲೆ ಒಂದು ಋಣ ಇರಬೇಕು ಅಂತ ಅನ್ಕೊಂತೀನಿ. ಸೊ ಅದು ಆಗಲಿ ಅಂತ ನಾನು ಆಶಿಸ್ತೀನಿ. ಈಗಾಗಲೇ ನೂರಾರು ವಿದ್ಯಾರ್ಥಿಗಳು ಇಲ್ಲಿ ಪ್ರತಿದಿನ ಓದ್ತಿದ್ದಾರೆ. ಸೊ ನಾನು ಒಂದು ಕ್ಲಾಸ್ಗೆ ಹೋಗಿ ಅದನ್ನು ನೋಡಿಕೊಂಡು ಬಂದೆ.
Yes,
ಸೊ ಅದರ ವಿಜುವಲ್ಸನ್ನು ಕೂಡ ಈ ವಿಡಿಯೋದಲ್ಲಿ ನಾನು ತೋರಿಸಿದ್ದೀನಿ. ಸೊ ನನಗೆ ಸ್ಪೆಷಲಿ ಖುಷಿ ಆಯಿತು. ಹಾಗಾಗಿ ನಿಮ್ಮ ಒಂದು ಸಂಸ್ಥೆಯ ಬಗ್ಗೆ ನಾವು ಇಲ್ಲಿಗೆ ಬಂದು ಈ ಒಂದು ಚಿತ್ರೀಕರಣವನ್ನು ಮಾಡಿದ್ವಿ. ಸೊ ನಮ್ಮ ಹೆಗ್ಗದ್ದೆ ಸ್ಟುಡಿಯೋದ ಎಲ್ಲ ವೀಕ್ಷಕರ ಪರವಾಗಿ ನಿಮಗೆ ಇವತ್ತಿನ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರೋದಕ್ಕೆ ತುಂಬ ಧನ್ಯವಾದ ಅರ್ಪಿಸ್ತೀವಿ.
thank you sir, thank you.
Thank you, thank you, thank you. ನೋಡಿದ್ರಲ್ಲ ವೀಕ್ಷಕರೇ, ಇದು ಈ ಹೊತ್ತಿನ ವಿಶೇಷ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಸೊ ಓದೋದು ಎಲ್ರಿಗೂ ಆಗ್ಬೋದು, ಆದರೆ ಒಂದಿಷ್ಟು ಹೊಸತನದ ಕನಸುಗಳನ್ನು ಇಟ್ಕೊಂಡು ಓದೋದಿದೆಯಲ್ಲ, ಅದರಲ್ಲೂ ನಾನು ದೊಡ್ಡ ಅಧಿಕಾರಿ ಆಗಬೇಕು, ಗೌರ್ಮೆಂಟ್ ಹುದ್ದೆಯನ್ನು ಪಡ್ಕೋಬೇಕು ಅಂತ ಓದೋದಿದೆಯಲ್ಲ, ಅದು ಸಾಮಾನ್ಯವಾದ ಕೆಲಸ ಅಲ್ಲ. ಸೊ ನಿಮಗೆ ಒಳ್ಳೆಯ ನಾಲೆಜ್ ಬೇಕು, ನೀವು ಒಳ್ಳೆಯ ಎಕ್ಸಾಮನ್ನು ತುಂಬ ನೀಟ್ ಆ್ಯಂಡ್ ಕ್ಲಿಯರ್ ಆಗಿ ಬರೀಬೇಕು ಅಂತ ಹೇಳಿದ್ರೆ ಅಮೋಘ ವರ್ಷ ಕೋಚಿಂಗ್ ಸೆಂಟರ್ನ ಒಮ್ಮೆ ಆದರೂ ಸಂಪರ್ಕ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. Stay tuned Heggadde studio.